Welcome to G K Excellence. ನಾನು ಎಜುಕೇಟರ್ ದೇವಮಹೇಶ್ ಚಿರಲಬಾವಿ. ಸಿ ಇಲ್ಲಿ ಡಿಸ್ಕಸ್ ಮಾಡ್ತಿರುವಂಥ ಇವತ್ತಿನ ಟಾಪಿಕ್ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ಗಳು. I mean ಭಾರತದಲ್ಲಿರುವಂಥ ಒಟ್ಟು ಅಣುವಿದ್ಯುತ್ ಸ್ಥಾವರಗಳು, ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ಗಳು ಎಷ್ಟಿದಾವೆ ಮತ್ತು ಅದು ಯಾವ ಯಾವ ಭಾಗದಲ್ಲಿ ಇದಾವಂತ ಹೇಳಿ ನೋಡುವಂಥದ್ದು. ಅದಕ್ಕಿಂತ ಮುಂಚೆ ನ್ಯೂಕ್ಲಿಯರ್ ರಿಯಾಕ್ಟರ್ ಹೇಗೆ ಕಾರ್ಯನಿರ್ವಹಣೆ ಮಾಡುತ್ತೆ, ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ಗಳಲ್ಲಿ ನ್ಯೂಕ್ಲಿಯರ್ ಪವರ್ ರಿಯಾಕ್ಟರ್ಸ್ಗಳಿರುತ್ತೆ, ಆ ರಿಯಾಕ್ಟರ್ಸ್ಗಳು ಹೇಗೆ ಕಾರ್ಯನಿರ್ವಹಣೆ ಮಾಡ್ತದೆ ಅಂತ ಡಿಸ್ಕಸ್ ಮಾಡ್ತಾ ಬರ್ತೀವಿ. ಸಿ ಮೇಜರ್ಲಿ ಇದು ಸೈನ್ಸಲ್ಲಿ ಕೇಳುವಂಥ topic and general G K analysis ಒಳಗಡೆ ನೋಡ್ತಾ ಬರ್ತೀವಿ. ಸಿ ನಾರ್ಮಲಿ ನ್ಯೂಕ್ಲಿಯರ್ ರಿಯಾಕ್ಟರ್ ಅಣು ವಿದ್ಯುತ್ ಸ್ಥಾವರಗಳ ಒಳಗಡೆ ರಿಯಾಕ್ಟರ್ಗಳು ಇರುತ್ತೆ. ಹೇಗೆ ಕಾರ್ಯನಿರ್ವಹಣೆ ಮಾಡ್ತದೆ ಅಂದರೆ ನಾವು ಮೇನ್ ಚೇಂಬರ್ ಅಂತ ನೋಡ್ತೇವೆ. ಇಲ್ಲಿದಲ್ಲ ರಿಯಾಕ್ಟರ್ ವೆಸಲ್ ಅಂತ ಹೇಳಿ ನೋಡ್ತಾ ಬರ್ತೇವೆ. ವೆಸಲ್ಸ್ ಇರ್ತದ, ಅಂದರೆ ಮೇನ್ ಚೇಂಬರ್ ಇರುವಂಥದ್ದು. Then ಈ ಪೋರ್ಷನಲ್ಲಿ ನಾವು ಸ್ಟೀಮ್ ಜನ್ರೇಟ್ ಆಗೋದನ್ನು ನೋಡ್ತಾ ಬರ್ತೇವೆ. ಇಲ್ಲಿ ರಾಡ್ಸ್ಗಳನ್ನು ಯೂಸ್ ಮಾಡಿರ್ತಾರೆ. ನಥಿಂಗ್ ಬಟ್ ಈಗ ಮೇನ್ಲಿ ಬಳಕೆ ಮಾಡುವಂಥದ್ದು ಅಣು ವಿದ್ಯುತ್ ಸ್ಥಾವರಗಳಲ್ಲಿ ನ್ಯೂಕ್ಲಿಯಸ್ಗಳನ್ನು, ಅಣುಗಳನ್ನು ಬಳಕೆ ಮಾಡಿರ್ತಾರೆ. ಎಲ್ಲಿ ಬಳಕೆ ಮಾಡಿರ್ತಾರೆ ಅಂದರೆ ಈ ಚೇಂಬರ್ಸ್ಗಳಲ್ಲಿ ನೋಡ್ತೇವೆ. ಮೇನ್ ಚೇಂಬರ್ ಇರ್ತದ, ಮತ್ತು ಒಂದು ಟರ್ಬೈನ್ ಇದೆ ಇಲ್ಲಿ, I mean ಚಕ್ರ ಅಂತ ಹೇಳ್ತೇವೆ. ಮತ್ತು ಇಲ್ಲಿ ಜನ್ರೇಟರ್ ಇರುತ್ತೆ, ಅದು ಎಲೆಕ್ಟ್ರಿಸಿಟಿನ ಜನ್ರೇಟ್ ಮಾಡೋಕ್ಕೆ ಕಾರಣ ಆಗುತ್ತೆ. ಮತ್ತು ಒಂದು ಕಂಡೆನ್ಸರನ್ನು ನೋಡ್ತೇವೆ, ಲೈಕ್ ಕೂಲೆಂಟ್ ಅಂತ ಹೇಳಿ ಕೂಲಿಂಗ್ ಪೈಪನ್ನು ನೋಡುವಂಥದ್ದು. ಆಮೇಲೆ ಎಲೆಕ್ಟ್ರಿಸಿಟಿ ಜನ್ರೇಟ್ ಆಗುವಂಥ ಹಂತ ಇರುತ್ತೆ. ಈ ಇಷ್ಟು ಏನು ನೋಡ್ತಿದೀವಲ್ಲ, ಇದು ಒಂದು ರಿಯಾಕ್ಟರ್ ಅಂತ ಹೇಳಿ ನೋಡ್ತಾ ಬರೋದು. ಈ ರಿಯಾಕ್ಟರ್ ಹೇಗೆ ಕಾರ್ಯನಿರ್ವಹಣೆ ಮಾಡ್ತದೆ ಅಂತ ನೋಡಬೇಕು. ಇದರ ಜೊತೆಗಡೆ ಆ ಭಾಗದಲ್ಲಿ ಒಂದೊಂದು ರಿಯಾಕ್ಟರ್ ಅಂತ ತಗೊಂಡಾಗ ಮೇಜರ್ಲಿ ಏನು ಕಾಂಪೋನೆಂಟ್ಸ್ಗಳು ಅದರಲ್ಲಿ ಇರುತ್ತೆ ಅಂದಾಗ ಒಂದು ರಿಯಾಕ್ಟರ್ ಇರುತ್ತೆ, ಅಂದರೆ ಮೇನ್ ಚೇಂಬರ್, ಅದರ ಒಳಗಡೆ ನಾವು ಟರ್ಬೈನನ್ನು ನೋಡ್ತೇವೆ, ಚಕ್ರ, ಅದು ರೊಟೇಟ್ ಆಗಬೇಕು. Then coolant ಇರುತ್ತೆ, ಕಂಡೆನ್ಸ್ ಆಗುತ್ತೆ, ಅಲ್ಲಿ ನೀರನ್ನು ತಂಪುಗೊಳಿಸೋಕೆ ಸಹಾಯ ಮಾಡುತ್ತೆ. ಆಮೇಲೆ ಎಲೆಕ್ಟ್ರಿಸಿಟಿ ಜನ್ರೇಟ್ ಆಗಬೇಕಲ್ಲ, ಸೊ that ಜನ್ರೇಟರನ್ನು ನೋಡ್ತಾ ಬರ್ತೀವಿ. ಆಮೇಲೆ ಎಲೆಕ್ಟ್ರಿಸಿಟಿ ಟ್ರಾನ್ಸ್ಮಿಟ್ ಮಾಡುವಂಥ ಹಂತ ಇರುತ್ತೆ. ಈ ಥರ ಮೇಜರ್ ಕಾಂಪೌಂಡ್ಸ್ಗಳನ್ನು ನೋಡ್ತೇವೆ. ಮೇಜರ್ ಚೇಂಬರ್ ಅಂತ ಹೇಳಿ ತಗೊಂಡಾಗ ಈ ಸ್ಟ್ರಕ್ಚರಲ್ಲಿ ರಿಯಾಕ್ಟರ್ ವೆಸಲ್ ಇದೆ, ಹೌದಾ? ಈ ನ್ಯೂಕ್ಲಿಯರ್ ರಿಯಾಕ್ಟರ್ ಒಳಗಡೆ ಏನನ್ನ ಬಳಕೆ ಮಾಡಿರ್ತಾರೆ ಅಂತ ತಗೊಂಡಾಗ ಮೇನ್ಲಿ ಅಣು ವಿದ್ಯುತ್ ಉತ್ಪಾದನೆ ಅಂತ ಹೇಳಿ ತಗೊಂಡಾಗ ಆಸ್ ಎ ರಾ ಮಟೀರಿಯಲ್ ಆಗಿ, ಕಚ್ಚಾ ವಸ್ತುವಾಗಿ ಅಲ್ಲಿ ಯುರೇನಿಯಂ ಆದರೂ ಬಳಕೆ ಮಾಡಬಹುದು, ಥೋರಿಯಂ ಅಥವಾ ಲೀಥಿಯಂ ಯಾವುದಾದ್ರೂ ಒಂದು ಖನಿಜವನ್ನ, ಅದಿರನ್ನ ಅಲ್ಲಿ ಬಳಕೆ ಮಾಡಿರ್ತಾರೆ. ಎಸ್ಪೆಷಲಿ ನ್ಯೂಕ್ಲಿಯರ್ ರಿಯಾಕ್ಟರ್ ಅಂತ ಹೇಳಿ ತಗೊಂಡಾಗ ನಮ್ಮಲ್ಲಿ ಅತಿ ಹೆಚ್ಚಾಗಿ ಬಳಕೆ ಮಾಡುವಂಥದ್ದೇ uranium two thirty five. Nuclear reactor ಅಂತ ಹೇಳಿ ತಗೊಂಡಾಗ ಯಾವ ಅಣುವನ್ನು ಇಲ್ಲಿ ಬಳಕೆ ಮಾಡಿರ್ತಾರೆ ಅಂತ ತಗೊಂಡಾಗ ಅದು ಯುರೇನಿಯಂ ಟೂ ಥರ್ಟಿ ಫೈವ್ ಆಗಿರ್ತದ. ಯುರೇನಿಯಂ ಟೂ ಥರ್ಟಿ ಫೈವ್ ಅನ್ನು ಬಳಕೆ ಮಾಡಿ ಅಲ್ಲಿ ವಿದ್ಯುತ್ತನ್ನು ಜನರೇಟ್ ಮಾಡುವಂಥದ್ದು. ಹೇಗೆ ಕಾರ್ಯನಿರ್ವಹಣೆ ಆಗುತ್ತೆ ಅಂತ ತಗೊಂಡಾಗ ಮೇನ್ ಚೇಂಬರ್ ಇದಲ್ಲ, ಇಲ್ಲಿ mainly uranium two thirty five ಅನ್ನು ಬಳಕೆ ಮಾಡಿರ್ತಾರೆ. ಯುರೇನಿಯಂ ಟೂ ಥರ್ಟಿ ಫೈವ್ಗೆ ನ್ಯೂಟ್ರಾನನ್ನು ಬೊಂಬಾರ್ಡ್ ಮಾಡ್ತಾರೆ. ಅಲ್ಲಿ ರಾ ಮಟೀರಿಯಲ್ ಆಗಿ ಬಳಕೆ ಮಾಡುವಂಥದ್ದು ಒಂದು ಯುರೇನಿಯಂ ಟೂ ತರ್ಟಿ ಫೈವ್. ನ್ಯೂಟ್ರಾನ್ಸ್ಗಳಿದೆ, ಈ ನ್ಯೂಟ್ರಾನ್ಸ್ಗಳನ್ನು ಬೊಂಬಾರ್ಡ್ ಮಾಡ್ತಾರೆ, ಅಂದರೆ ಹಿಟ್ ಮಾಡ್ತಾರೆ. ಹಿಟ್ ಮಾಡಿದಾಗ ಯುರೇನಿಯಂ ಟೂ ತರ್ಟಿ ಫೈವ್ ಇದ್ದಿದ್ದು ಡಿವಿಷನ್ ಆಗುತ್ತೆ. ಅದನ್ನೇ ನ್ಯೂಕ್ಲಿಯರ್ ಫಿಷನ್ ಅಂತ ಹೇಳ್ತೇವೆ. ಫಿಷನ್ ಅಂತ ಹೇಳಿದ್ರೆ ಇದು ವಿದಳನ ಕ್ರಿಯೆ ಅಂತ ಹೇಳಿ ನೋಡೋದು. ನ್ಯೂಕ್ಲಿಯರ್ ರಿಯಾಕ್ಟರ್ಸ್ಗಳಲ್ಲಿ ಯಾವ ಕ್ರಿಯೆ ನಡೆಯುತ್ತೆ ಅಂದಾಗ ಅಲ್ಲಿ ಬೈಜಿಕ ವಿದಳನ ಕ್ರಿಯೆ ನಡೆಯುತ್ತೆ. ನ್ಯೂಕ್ಲಿಯರ್ ಫಿಷನ್, ಫಿಷನ್ ಬೇರೆ ಫ್ಯೂಷನ್ ಬೇರೆ. ಇದು ಫಿಷನ್, ಫಿಷನ್ ಅಂದರೆ ಒಡ್ಕೊಳ್ಳೋದು. ಒಂದಿರೋ uranium two thirty five division ಆಗ್ತಾ ಇದೆ. ಹೇಗೆ? ಒಂದು ಬೇರಿಯಂ ಆಗ್ತಾ ಇದೆ, ಇನ್ನೊಂದು ಕ್ರಿಪ್ಟಾನ್ ಆಗ್ತಿದೆ. ಬೇರಿಯಂ ಮತ್ತೆ ಕ್ರಿಪ್ಟಾನ್ ಎರಡು ಅಣುಗಳಾಗಿ ಡಿವಿಷನ್ ಹೊಂದುತ್ತಾ ಇದಲ್ಲ, ಇದನ್ನೇ ನಾವು ಫಿಷನ್ ರಿಯಾಕ್ಷನ್ ಅಂತ ಹೇಳ್ತೀವಿ. ಬೈಜಿಕ ವಿದಳನ ಕ್ರಿಯೆ ನಡೆಯುತ್ತೆ. ಸುಮಾರು ಸತಿ ಕ್ವಶನ್ ಅರೈಸ್ ಇರುವಂಥದ್ದು, ನ್ಯೂಕ್ಲಿಯರ್ ರಿಯಾಕ್ಟರ್ಗಳಲ್ಲಿ ಯಾವ ಕ್ರಿಯೆ ನಡೆಯುತ್ತೆ ಅಂತ ತಗೊಂಡಾಗ ಅದು ಬೈಜಿಕ ವಿದಳನ ಕ್ರಿಯೆ, ಅಂದರೆ ನ್ಯೂಕ್ಲಿಯರ್ ಫಿಷನ್ ರಿಯಾಕ್ಷನ್ ಅಂತ ಹೇಳ್ತೀವಿ. ಹೇಗೆ ಫಿಷನ್ ಆಯಿತು? ಯುರೇನಿಯಂ ಟೂ ತರ್ಟಿ ಫೈವ್ ಅನ್ನು ಬಳಕೆ ಮಾಡಿದ್ದು, ಅದು ಬೊಂಬಾರ್ಡ್ ನ್ಯೂಟ್ರಾನ್ ಜೊತೆಗೆ ಬೊಂಬಾರ್ಡ್ ಮಾಡಿದಾಗ, ಅದಕ್ಕೆ ಹೋಗಿ ಹಿಟ್ ಮಾಡಿದಾಗ ಡಿವಿಷನ್ ಆಗ್ತಾ ಇದೆ uranium two thirty five as barium ಮತ್ತು ಕ್ರಿಪ್ಟಾನ್. ಅದರ ಜೊತೆ ಜೊತೆಗಡೆ ಅಲ್ಲಿ ನಮಗೆ ಮೂರು ನ್ಯೂಟ್ರಾನ್ಸ್ಗಳು ಹೊರಹೊಮ್ಮೋದನ್ನು ನೋಡ್ತಾ ಬರ್ತೇವೆ ವಿತ್ ಹ್ಯೂಜ್ ಅಮೌಂಟಲ್ಲಿ ಎನರ್ಜಿ, ಶಕ್ತಿ ಬಿಡುಗಡೆ ಆಗುತ್ತೆ. ಎಸ್ಪೆಷಲಿ ಶಾಖ ಪ್ರೊಡ್ಯೂಸ್ ಆಗೋದನ್ನು ನೋಡ್ತೇವೆ, ಅಂದರೆ ಹೀಟ್ ಜನರೇಟ್ ಆಗ್ತದ ಅಂತ ನೋಡೋದು. ಹಾಗಾದ್ರೆ ನ್ಯೂಕ್ಲಿಯರ್ ರಿಯಾಕ್ಟರ್ ಅಲ್ಲಿ ಯಾವ ತರದ ರಿಯಾಕ್ಷನ್ ನಡೀತಾ ಇದೆ? ಅಲ್ಲಿ ಬೈಜಿಕ ವಿದಳನ ಕ್ರಿಯೆ ನಡೆಯುತ್ತಾ ಅಥವಾ ಬೈಜಿಕ ಸಂಹೀಲನ ಕ್ರಿಯೆ ನಡೀತದ ಅಂದ್ರೆ ಅಫ್ಕೋರ್ಸ್ ಅಲ್ಲಿ ಫಿಷನ್ ರಿಯಾಕ್ಷನ್ ಕಾಲ್ಡ್ ಫಿಷನ್ ಅಂತ ಹೇಳ್ತೀವಿ, ವಿದಳನ ಕ್ರಿಯೆ. ಎಸ್ಪೆಷಲಿ ಅಲ್ಲಿ ಬೈಜಿಕ ವಿದಳನ ಕ್ರಿಯೆ ನಡೀತದ ಅಂತ ಗೊತ್ತಿರ್ಬೇಕು. ಎಲ್ಲಿ ನಡೀತದೆ, ಏನನ್ನ ಬಳಕೆ ಮಾಡ್ತಾರೆ, ಯಾವ ಅಣುವನ್ನ ಕನ್ಸಿಡರ್ ಮಾಡ್ತಿದ್ದಾರೆ? ಯುರೇನಿಯಂ ಟೂ ತರ್ಟಿ ಫೈವ್. ಅದು ಬೊಂಬಾರ್ಡ್ ಆದಾಗ ಬೊಂಬಾರ್ಡ್ ಮಾಡಕ್ಕೆ ಏನನ್ನ ಬಳಕೆ ಮಾಡ್ತಾರೆ? ನ್ಯೂಟ್ರಾನ್ಸ್ಗಳನ್ನ. ನ್ಯೂಟ್ರಾನ್ ಹೋಗಿ ಯುರೇನಿಯಂ ಟೂ ತರ್ಟಿ ಫೈವ್ಗೆ ಹಿಟ್ ಮಾಡಿದಾಗ ಅಲ್ಲಿ ಬೇರಿಯಂ ಮತ್ತೆ ಕ್ರಿಪ್ಟಾನ್ ಆಗಿ ಡಿವಿಷನ್ ಹೊಂದುತ್ತೆ. ಅದರ ಜೊತೆಗೆ ನಮಗೆ ರಾ ಆಗಿ ನ್ಯೂಟ್ರಾನ್ಸ್ಗಳು ಹೊರಹೊಮ್ಮುತ್ತೆ, ಎಸ್ಪೆಷಲಿ ಮೂರು ನ್ಯೂಟ್ರಾನ್ಸ್ಗಳು ಬರುವಂಥದ್ದು. ಅದರ ಜೊತೆಗೆ ನಮಗೆ ಶಾಖ ಪ್ರೊಡ್ಯೂಸ್ ಆಗುತ್ತೆ, ಸ್ಟೀಮ್ ಜನರೇಟ್ ಆಗ್ತದೆ ಅಂತ ನೋಡ್ತೇವೆ. ಅದು ಎನರ್ಜಿ ಅಂತ ಹೇಳಿ ಕನ್ಸಿಡರ್ ಮಾಡೋದು. ಅಲ್ಟಿಮೇಟ್ಲಿ ಏನು ಬರ್ಬೇಕು ನಮಗೆ? ಎನರ್ಜಿ ಬರ್ಬೇಕು. ಎಂಥ ಎನರ್ಜಿಲಿ ಶಾಖ ಶಕ್ತಿ ಪ್ರೊಡ್ಯೂಸ್ ಆಗೋದನ್ನ ನೋಡ್ತಾ ಬರ್ತೀವಿ, ಹೌದಾ? ಹೀಟ್ ಜನರೇಟ್ ಆಗುತ್ತೆ. ಎಲ್ಲಿ ಅಂದರೆ ಈ ರಿಯಾಕ್ಟರ್ ವೆಸಲ್ಸ್ಗಳಲ್ಲಿ ನಡೆಯುವಂಥ ಪ್ರಕ್ರಿಯೆ. ಸೊ that ಈಗ ಈ particular it is a continuous reaction ಅಂತ ನೋಡ್ತೇವೆ. ಫರ್ದರ್ ಹೇಗಾಗ್ತದ? ಬಳಕೆ ಮಾಡಿದ್ದು ಯುರೇನಿಯಂ ಟೂ ತರ್ಟಿ ಫೈವ್ ಇದೆ, ಇದಕ್ಕೆ ಹಿಟ್ ಮಾಡಿದ್ದು ನ್ಯೂಟ್ರಾನ್ಸ್ಗಳನ್ನು. ನ್ಯೂಟ್ರಾನ್ಸನ್ನು ಬೊಂಬಾರ್ಡ್ ಮಾಡಿದಾಗ ಇಲ್ಲಿ ಬೇರಿಯಂ ಆಗ್ತಿದ ವಿತ್ ಕ್ರಿಪ್ಟಾನ್ ಡಿವಿಷನ್ ಹೊಂದಿದ್ದದ ವಿದಳನ ವಿತ್ ಅಲ್ಲಿ ಮೂರು ನ್ಯೂಟ್ರಾನ್ಸ್ಗಳು ಬರುತ್ತೆ. ಈ ಮೂರು ನ್ಯೂಟ್ರಾನ್ಸ್ಗಳೇನಿದಾವಲ್ಲ ಫರ್ದರ್ ಫಂಕ್ಷನಿಂಗ್ ಅನ್ನು ತಗೊಳುತ್ತೆ. ಮತ್ತೆ ಕಂಟಿನ್ಯೂಸ್ ರಿಯಾಕ್ಷನ್ ಆಗ್ತದ. ಈ ಮೂರು ನ್ಯೂಟ್ರಾನ್ಸ್ಗಳು ಹೋಗ್ತದ, ಮತ್ತೆ ಯುರೇನಿಯಂ ಟೂ ತರ್ಟಿ ಫೈವ್ಗೆ ಹಿಟ್ ಮಾಡೋದು, ಮತ್ತೆ ಫರ್ದರ್ ಫಂಕ್ಷನಿಂಗ್ ಹಂಗೆ ನಡೀತಾನೆ ಇರುತ್ತೆ, ಶಾಖ ಪ್ರೊಡ್ಯೂಸ್ ಆಗ್ತಾನೆ ಇರುತ್ತೆ.
ಅನ್ಕಂಟ್ರೋಲ್ಡ್ ರಿಯಾಕ್ಷನ್ ಆದಾಗ, ಯಥೇಚ್ಛವಾಗಿ ಹಾಗೆ ಫರ್ದರ್ ಫಂಕ್ಷನಿಂಗ್ ತಗೋತಾ ಇದ್ದಾಗ ಕಂಪ್ಲೀಟ್ ಈ ರಿಯಾಕ್ಟರ್ ಒಳಗಡೆ ಫಂಕ್ಷನಿಂಗ್ ಜಾಸ್ತಿ ಆಗಿ ಕಂಟ್ರೋಲ್ಡ್ ರಿಯಾಕ್ಷನ್ ಅನ್ಕಂಟ್ರೋಲ್ಡ್ ವರ್ಷನಿಗೆ ಹೋಗಿ ಅದು ಬಸ್ಟ್ ಔಟ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಇಲ್ಲಿ ನ್ಯೂಟ್ರಾನ್ಸ್ಗಳು ಏನು ರಿಲೀಸ್ ಆಗಿರುತ್ತಲ್ಲ, ಮೂರು ನ್ಯೂಟ್ರಾನ್ಸ್ಗಳಿದಾವಲ್ಲ, ನಮಗೆ ಮೂರು ನ್ಯೂಟ್ರಾನ್ಸ್ಗಳ ಅಗತ್ಯತೆ ಇಲ್ಲ, ಒಂದೇ ನ್ಯೂಟ್ರಾನ್ ಇದ್ದರೆ ಸಾಕು. ನೆಕ್ಸ್ಟ್ ಫರ್ದರ್ ಫಂಕ್ಷನಿಂಗ್ ತಗೋಬೇಕು, ಮತ್ತು ಕಂಟಿನ್ಯೂಸ್ ನಿರಂತರವಾಗಿ ಕಾರ್ಯನಿರ್ವಹಣೆ ತಗೋಬೇಕಲ್ಲ, ಒಂದು ನ್ಯೂಟ್ರಾನ್ ಬೊಂಬಾರ್ಡ್ ಮಾಡೋಕ್ಕೆ ಸಹಾಯಕಕ್ಕೆ ಬೇಕಾಗುತ್ತೆ. ಮೂರು ನ್ಯೂಟ್ರಾನ್ಸ್ಗಳ ಅಗತ್ಯತೆ ನಮಗೆ ಬೇಕಾಗಿಲ್ಲ. ಸೊ that ಈ ನ್ಯೂಟ್ರಾನ್ಸ್ಗಳನ್ನು ಸಪ್ರೆಸ್ ಮಾಡಬೇಕಲ್ಲ, ಈ ನ್ಯೂಟ್ರಾನ್ಸ್ಗಳನ್ನು ಹೀರಿಕೆ ಮಾಡಬೇಕಲ್ಲ, ಸೊ that ಅದಕ್ಕೋಸ್ಕರ ಇಲ್ಲಿ ಕಂಟ್ರೋಲಿಂಗ್ ರಾಡ್ಸ್ಗಳನ್ನು ಬಳಕೆ ಮಾಡ್ತಾರೆ. ಇಲ್ಲೆಲ್ಲ ರಾಡ್ಸ್ಗಳಿದಾವೆ ನೋಡಿ, ಯಾವ ರಾಡ್ಸ್ಗಳಿವು ಅಂತ ಹೇಳಿದ್ರೆ ಇವುಗಳನ್ನು ನಾವು ನಿಯಂತ್ರಣಕಾರಿಗಳು ಅಂತ ಹೇಳಿ ಕರಿತೀವಿ. ನಿಯಂತ್ರಣಕಾರಿಗಳು ಅಂತ ಹೇಳಿದ್ರೆ ಕಂಟ್ರೋಲಿಂಗ್ ರಾಡ್ಸ್. ಕಂಟ್ರೋಲಿಂಗ್ ರಾಡ್ಸ್ಗಳು ಯಾಕೆ ಬೇಕು ಅಂದಾಗ ನ್ಯೂಟ್ರಾನ್ಸ್ಗಳನ್ನು ಸಪ್ರೆಸ್ ಮಾಡಬೇಕು. ಏನು ಮೂರು ನ್ಯೂಟ್ರಾನ್ಸ್ಗಳು ಬಂದಿದಾವಲ್ಲ, ಅದರಲ್ಲಿ ಎರಡು ನ್ಯೂಟ್ರಾನ್ಸ್ಗಳನ್ನು ಹೀರಬೇಕು, ಒಂದು ನ್ಯೂಟ್ರಾನ್ ಮಾತ್ರ ಸಾಕು, ಅದು ಮತ್ತೆ ಫರ್ದರ್ ಫಂಕ್ಷನಿಂಗಿಗೆ. ಸೊ that ಈ ನ್ಯೂಟ್ರಾನ್ಸ್ಗಳನ್ನು ಕಂಟ್ರೋಲ್ ಮಾಡೋಕ್ಕೆ, ಅದನ್ನು ಸಪ್ರೆಸ್ ಮಾಡೋಕ್ಕೆ, ಕಂಪ್ಲೀಟಾಗಿ ಚೇನ್ ರಿಯಾಕ್ಷನನ್ನು ಅಬ್ಸರ್ವ್ ಮಾಡಬೇಕಲ್ಲ, ನ್ಯೂಟ್ರಾನ್ಸ್ಗಳನ್ನು ಅಬ್ಸರ್ವ್ ಮಾಡಬೇಕಲ್ಲ, ಹೀಗಾಗಿ ನಿಯಂತ್ರಣಕಾರಿಗಳನ್ನು ಬಳಕೆ ಮಾಡಲಾಗಿರುತ್ತೆ. ನಮಗೆ ನಿಯಂತ್ರಣಕಾರಿಗಳು ಯಾರು, ಆ ಕಂಟ್ರೋಲಿಂಗ್ ರಾಡ್ಸ್ಗಳು ಯಾರು ಅಂತ ಕೇಳ್ತಾರೆ. ಮೇನ್ಲಿ ಗೊತ್ತಿರ್ಬೇಕಿಲ್ಲಿ ಕ್ಯಾಡ್ಮಿಯಂ ಅಥವಾ ಬೋರಾನ್ ಯಾವ್ದಾದ್ರೂ ಒಂದು, ಆರ್ ಸಿಲ್ವರನ್ನು ಬಳಕೆ ಮಾಡ್ತಾರೆ. ಕ್ಯಾಡ್ಮಿಯಂ, ಬೋರಾನ್ ಅಥವಾ ಸಿಲ್ವರ್ ಯಾವ್ದಾದ್ರೂ ಒಂದು ಆಸ್ ಎ ಕಂಟ್ರೋಲಿಂಗ್ ರಾಡ್ಸ್ಗಳಾಗಿ ಬಳಕೆ ಮಾಡ್ತಾರೆ. ಹಾಗಾದ್ರೆ ನೀವು ನನಗೆ ಕಮೆಂಟ್ ಮಾಡಿ, ನ್ಯೂಕ್ಲಿಯರ್ ರಿಯಾಕ್ಟರ್ಸ್ಗಳಲ್ಲಿ ಬಳಕೆ ಮಾಡುವಂಥ ಕಂಟ್ರೋಲಿಂಗ್ ರಾಡ್ಸ್ಗಳು ಯಾರು, ಅದನ್ನೇ ಅವುಗಳನ್ನೇ ನಾವು ನಿಯಂತ್ರಣಕಾರಿಗಳು ಅಂತ ಹೇಳ್ತೀವಿ. ಯಾರು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಲ್ಲಿ ಕ್ಯಾಡ್ಮಿಯಂ ಆದರೂ ಬಳಕೆ ಮಾಡಬಹುದು ಅಥವಾ ಬೋರಾನ್ ಆದರೂ ಕನ್ಸಿಡರ್ ಮಾಡಬಹುದು, ಬೋರಾನ್ ಆರ್ ಸಿಲ್ವರ್ ಆದರೂ ಕನ್ಸಿಡರ್ ಮಾಡಬಹುದು. ಯಾವುದಾದ್ರೂ ಒಂದನ್ನು ಬಳಕೆ ಮಾಡಿ, ಯಥೇಚ್ಛವಾಗಿ ಕ್ಯಾಡ್ಮಿಯಂ ಅಥವಾ ಬೋರಾ ಬೋರಾನ್ ಎರಡು ಯಾವುದಾದ್ರೂ ಒಂದು ಬಳಕೆ ಮಾಡ್ತಾರೆ. ಇವೇನ್ ಮಾಡ್ತಾ ಇದೆ, ಆಕ್ಟ್ಸ್ ಆಸ್ ಕಂಟ್ರೋಲಿಂಗ್ ರಾಡ್ಸ್, ನಿಯಂತ್ರಣಕಾರಿಗಳು. ಹಾಗಾದ್ರೆ ನಿಯಂತ್ರಣಕಾರಿಗಳ ಫಂಕ್ಷನಿಂಗ್ ಏನಿರುತ್ತೆ, ನ್ಯೂಟ್ರಾನ್ಸ್ಗಳನ್ನು ಸಪ್ರೆಸ್ ಮಾಡಬೇಕು. ಏನು ಮೂರು ನ್ಯೂಟ್ರಾನ್ಸ್ಗಳು ಬಂದಿರುತ್ತಲ್ಲ, ಹಿಟ್ ಆದಾಗ ಮೂರು ನ್ಯೂ ನ್ಯೂಟ್ರಾನ್ಸ್ಗಳು ಬಿಡುಗಡೆ ಆಗಿರುತ್ತಲ್ಲ, ಇದನ್ನ ಕಂಟ್ರೋಲ್ ಮಾಡ್ಬೇಕು. ಅದ್ರ ಒಳಗಡೆ ಎರಡನ್ನ ಸಪ್ರೆಸ್ ಮಾಡಿ ಒಂದನ್ನ ಮಾತ್ರ ಫಂಕ್ಷನಿಂಗ್ ಆಗಿ ಇಟ್ಕೋಬೇಕು. ಇಲ್ಲಾಂದ್ರೆ ಫರ್ದರ್ ಚೈನ್ ರಿಯಾಕ್ಷನ್ ಆಗಿ ಅಲ್ಲಿ ಮತ್ತೆ ಹೀಟ್ ಎಲ್ಲ ಜಾಸ್ತಿ ಆಗಿ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ಗಳು ಬಸ್ಟ್ ಔಟ್ ಆಗುವಂಥ ಚಾನ್ಸಸ್ಗಳು ಇರ್ತದೆ. ಇದರಿಂದ ಬರುವಂಥ ಹಜಾರ್ಡ್ ರೇಸ್ಗಳು ಹೈಲಿ ಪಾಯ್ಸನೆಟಿಕ್ ಆಗಿರೋದ್ರಿಂದ ಅಷ್ಟು ಮಟ್ಟಿಗೆ ಅದು ಸಿವಿಯರ್ ಕಂಡೀಷನ್ಗೆ ಹೋಗುವಂತಿಲ್ಲ, ಸಪ್ರೆಸ್ ಮಾಡಬೇಕು. ಹೀಗಾಗಿ ಮತ್ತೆ ಇದೇ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ಗಳಲ್ಲಿ ಮಾಡರೇಟರ್ಸ್ಗಳನ್ನು ಬಳಕೆ ಮಾಡ್ತಾರೆ. ಮಾಡರೇಟರ್ಸ್ ಅಂತ ಹೇಳಿ ತಗೊಂಡಾಗ ಇವರನ್ನು ನಾವು ಮಂದಕಾರಿಗಳು ಅಂತ ಹೇಳ್ತೀವಿ. ಆ್ಯಕ್ಚುಲಿ ಲೈಟ್ ವೇಟ್ ಇರುವಂಥದ್ದು ವಾಟರ್ ಆಯಿತು ಅಥವಾ ಹೆವಿ ವಾಟರ್, ಭಾರ ಜಲ ಅಂತ ನೋಡ್ತೀವಿ, ಅವ್ರು ಗ್ರಾಫೈಟ್ ಯಾವುದಾದ್ರೂ ಒಂದನ್ನು ಬಳಕೆ ಮಾಡ್ತಾರೆ. ಗ್ರಾಫೈಟ್ ಅಥವಾ ಇಲ್ಲಿ ಭಾರ ಜಲ ಅಂತ ನೋಡ್ತೀವಿ. ಭಾರ ಜಲ ಅಂತ ತಗೊಂಡಾಗ ಇದನ್ನೇ deuterium, nothing but heavy water ಅಂತ ಹೇಳಿ ನೋಡ್ತಾ ಬರೋದು. ಐದರ್ ವಾಟರ್ ಏನಾದರೂ ಮಂದಕಾರಿಗಳಾಗಿ ಬಳಕೆ ಮಾಡ್ತಾರೆ. ಹಾಗಾದ್ರೆ ಈ ಮಾಡರೇಟರ್ಸ್ಗಳ ಡ್ಯೂಟಿ ಏನು? ಹೆಸರಲ್ಲಿ ಹೇಳ್ತಾ ಇದ್ದ ಮಂದಕಾರಿಗಳಂತ ಹೇಳಿ. ಅಂದ್ರೆ ನ್ಯೂಟ್ರಾನ್ಸ್ಗಳು ಸ್ಪೀಡಾಗಿ ಮೂವ್ಮೆಂಟ್ ಏನಾಗ್ತಿರುತ್ತಲ್ಲ ಅದನ್ನು ಸ್ವಲ್ಪ ಮಟ್ಟಿಗೆ ನಿಧಾನಗೊಳಿಸುವಂಥದ್ದು.
ಪ್ರಾಸೆಸನ್ನು ಸ್ಲೋ ಡೌನ್ ಮಾಡುತ್ತೆ, ನ್ಯೂಟ್ರಾನ್ಸ್ಗಳನ್ನು ನಿಧಾನಗತಿಗೆ ಮೂಮೆಂಟ್ ಆಗೋಕ್ಕೆ ಸಹಾಯ ಮಾಡುತ್ತೆ ಗ್ರಾಫೈಟ್ ಅಥವಾ ಭಾರಜಲ. ಇವುಗಳನ್ನು ಮಂದಕಾರಿಗಳು ಅಂತ ಹೇಳ್ತೀವಿ, ಮಾಡರೇಟರ್ಸ್ಗಳು. ಇಲ್ಲಿ ಕಂಟ್ರೋಲರ್ಸ್ the duty ಏನು ಮತ್ತೆ ಮಾಡರೇಟರ್ಸ್ಗಳ ಡ್ಯೂಟಿ ಏನಂತ ಗೊತ್ತಿರಬೇಕು. ಮಾಡರೇಟರ್ಸ್ಗಳು ಯಾರಿರ್ತಾರೆ ಮತ್ತೆ ಕಂಟ್ರೋಲಿಂಗ್ ರಾಡ್ಸ್ಗಳು ಯಾರಿದ್ದಾರೆ ಅಂತ ಗೊತ್ತಿರಬೇಕು. ಇಲ್ಲಿ ಮಾಡರೇಟರ್ಸ್ ಅಂತ ತಗೊಂಡಾಗ ಮಂದಕಾರಿಗಳಂದಾಗ ಒಂದು ಗ್ರಾಫೈಟ್ ಅಥವಾ ಭಾರಜಲ, ಐದರ ಎರಡರಲ್ಲಿ ಒಂದನ್ನು ಯೂಸ್ ಮಾಡ್ತಾರೆ. ಕಂಟ್ರೋಲಿಂಗ್ ರಾಡ್ಸ್ ಅಂತ ಹೇಳಿದಾಗ ನಿಯಂತ್ರಣಕಾರಿಗಳಾಗಿ ಕ್ಯಾಡ್ಮಿಯಂ, ಬೋರನ್ ಆರ್ ಸಿಲ್ವರ್ ಅನ್ನು ಬಳಕೆ ಮಾಡೋದು. ಮಂದಕಾರಿಗಳು ಏನ್ ಕೆಲಸ ಮಾಡ್ತಾ ಇದೆ? ಗಳ ಸ್ಪೀಡನ್ನು ನಿಧಾನಗೊಳಿಸ್ತಾ ಇದೆ, ಸ್ಲೋ ಡೌನ್ ಮಾಡ್ತಾ ಇದೆ. ಅಂದ್ರೆ ಫಾಸ್ಟ್ ಮೂಮೆಂಟ್ ನ್ಯೂಟ್ರಾನ್ಸ್ಗಳ ಫಾಸ್ಟ್ ಮೂಮೆಂಟ್ ಆಗ್ತಾ ಇರ್ತದಲ್ಲ, ಹೋಗಿ ಬೊಂಬಾರ್ಡ್ ಮಾಡುತ್ತೆ, ಯುರೇನಿಯಂ ಟೂ ತರ್ಟಿ ಫೈವ್ಗೆ ಹಿಟ್ ಮಾಡ್ತದ, ಮತ್ತೆ ಫರ್ದರ್ ರಿಯಾಕ್ಷನ್ ಆಗುತ್ತೆ. ಇದೇ ನ್ಯೂಟ್ರಾನ್ಸ್ಗಳ ಸ್ಪೀಡನ್ನು ತಗ್ಗಿಸ್ಬೇಕು, ಅದಕ್ಕೋಸ್ಕರ ಸ್ಲೋ ಡೌನ್ ಮಾಡಬೇಕು, ಅದಕ್ಕೆ ಮಂದಕಾರಿಗಳನ್ನು ಬಳಕೆ ಮಾಡ್ತಾರೆ. ಹಾಗಾದ್ರೆ ನ್ಯೂಟ್ರಾನ್ಸ್ಗಳನ್ನು ಹೀರೋರು ಯಾರು, ಕಂಪ್ಲೀಟ್ ಆಗಿ ಅಬ್ಸರ್ವ್ ಮಾಡೋರು ಯಾರು ಇದ್ದಾರೆ? ಮೂರು ನ್ಯೂಟ್ರಾನ್ಸ್ಗಳು ಬಂದಿದ್ದು ಅದರೊಳಗೆ ಎರಡು ನ್ಯೂಟ್ರಾನ್ಸ್ಗಳನ್ನು ಹೀರಿಕೆ ಮಾಡಿ ಒಂದೇ ಒಂದು ನ್ಯೂಟ್ರಾನ್ಸನ್ನು ಫಂಕ್ಷನಿಂಗ್ ಆಗಿ ಬಿಡ್ತಾ ಇದ್ದಾರೆ, ಅದು ನಿಯಂತ್ರಣಕಾರಿಗಳು. ಬೋತ್ ಎರಡೂ ಕೂಡ ಏನು ಮಾಡ್ತಾ ಇದೆ ಅಂದರೆ ರಿಯಾಕ್ಷನ್ಸ್ಗಳನ್ನು ಸ್ಲೋ ಡೌನ್ ಮಾಡೋಕ್ಕೆ ಸಹಾಯ ಮಾಡ್ತದ ಅಂತ ನೋಡ್ತೇವೆ. ಒನ್ಸ್ ಇಲ್ಲಿ ಯುರೇನಿಯಂ ಟೂ ತರ್ಟಿ ಫೈವ್ ಚೇಂಬರಲ್ಲಿ ರಿಯಾಕ್ಷನ್ ಸ್ಟಾರ್ಟ್ ಆದಾಗ, ಫಿಷನ್ ಆದಾಗ ನಮಗೆ ಎನರ್ಜಿ ಬರುತ್ತೆ. ಆ ಎನರ್ಜಿಯಿಂದ ಈ ಪೈಪ್ ಏನಿದೆಲ್ಲ ಇದು ಕಾಯುತ್ತೆ. ಎನರ್ಜಿ ಅಂದರೆ ಶಾಖ ಬರ್ತದ ಅಂತ ನೋಡ್ತೀವಿ, ಶಾಖ ಶಕ್ತಿ ಬರ್ತಾ ಇದೆ. ಈಗ ನಾವಿಲ್ಲಿ ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ವಾಟರನ್ನು, ನೀರನ್ನು ಕಳಿಸ್ತಾ ಇದ್ದೇವೆ. ಒನ್ಸ್ ಇಲ್ಲಿ ಹೀಟ್ ಇರೋದ್ರಿಂದ, ಶಾಖ ಯಥೇಚ್ಛವಾಗಿ ಇರೋದ್ರಿಂದ ನಾವು ನೀರೇನು ಕಳಿಸಿರ್ತೀವಲ್ಲ ಇಮಿಡಿಯೇಟ್ ಅದು ಸ್ಟೀಮ್ ಆಗುತ್ತೆ, ಅಂದರೆ ಗ್ಯಾಸಿಯಸ್ ಫಾರ್ಮಿಗೆ ಬರುತ್ತೆ. ಸ್ಟೀಮ್ ಆದಾಗ ಇಲ್ಲೇನಾಗ್ತಿದೆ ಅಂದರೆ ಲೈಕ್ ಗೀಸರಲ್ಲಿ ಹೇಗೆ ನಮ್ಮಲ್ಲಿ ಗ್ಯಾಸ್ ರಿಲೀಸ್ ಆದಾಗ ಪರ್ಟಿಕ್ಯುಲರ್ಲಿ ನೀರು ಕಾಯುತ್ತಲ್ಲ, ಹೇಗೆ ವಾಟರ್ ಇದ್ದಿದ್ದು ಈ ಸ್ಟೀಮ್ ಆಗಿ ಕನ್ವರ್ಟ್ ಆಗುತ್ತಲ್ಲ, ಇನ್ the same way ಕಳಿಸಿದ್ದು ನೀರು ಅದೇನಾಗ್ತದೆ ಸ್ಟೀಮ್ ಆಗುತ್ತೆ. ಸ್ಟೀಮ್ ಆಗಿ ಈ ಜನ್ರೇಟರ್ ಮುಖಾಂತರ ಹೀಗೆ ಬರ್ತಾ ಇದೆ. ಇಲ್ಲಿ ಬರ್ತಾ ಇರೋದೇನಿದೆ ಅಂತ ಹೇಳಿದ್ರೆ ಸ್ಟೀಮ್. ಆ ಸ್ಟೀಮ್ ಬಂದು ಟರ್ಬೈನಿಗೆ ಅಪ್ಪಳಿಸಿದಾಗ ಅಲ್ಲಿ ಎಷ್ಟು ಫಾಸ್ಟಾಗಿ ಟರ್ಬೈನ್ ತಿರುಗುತ್ತಲ್ಲ, ಚಕ್ರ ತಿರುಗುತ್ತಲ್ಲ, ಅಷ್ಟು ಚೆನ್ನಾಗಿ ಎಲೆಕ್ಟ್ರಿಸಿಟಿ ಜನ್ರೇಟ್ ಆಗುತ್ತೆ. ಅಂದರೆ ನಮಗೆ ಅಲ್ಟಿಮೇಟ್ಲಿ ಏನು ಬೇಕು, ಟರ್ಬೈನ್ ತಿರುಗಬೇಕು, ಚಕ್ರ ತಿರುಗಬೇಕು. ಈವನ್ ಹೈಡ್ರೋ ಎಲೆಕ್ಟ್ರಿಸಿಟಿ ಅಂತ ತಗೋರಿ, ಥರ್ಮಲ್ ಎಲೆಕ್ಟ್ರಿಸಿಟಿ ಅಂತ ತಗೋರಿ, ಅಥವಾ in return tidal, wind energy, whatever ಯಾವುದೇ ಕನ್ಸಿಡರ್ ಮಾಡಿದರೂ ಕೂಡ ಅಲ್ಟಿಮೇಟ್ಲಿ ಅಲ್ಲಿ ಏನಾಗಬೇಕು, ಟರ್ಬೈನ್ ಚಕ್ರ ತಿರುಗಬೇಕು. ಅದು ಮೋಡ್ ಆಫ್ ಯಾವುದನ್ನು ನಾವು ಬಳಕೆ ಮಾಡ್ತಿದ್ದೀವಿ ಅನ್ನೋದು ಡಿಫರ್ ಆಗುತ್ತೆ ಅಷ್ಟೇ. ಬಟ್ ಅಲ್ಟಿಮೇಟ್ಲಿ ಟರ್ಬೈನ್ ಚಕ್ರ ತಿರುಗಬೇಕು. ಆ ಚಕ್ರ ಎಷ್ಟು ಫಾಸ್ಟಾಗಿ ತಿರುಗುತ್ತಲ್ಲ ಅಷ್ಟು ಚೆನ್ನಾಗಿ ಎಲೆಕ್ಟ್ರಿಸಿಟಿ ಜನ್ರೇಟ್ ಆಗುತ್ತಂತ ನೋಡ್ತೇವೆ. ಹಾಗಾದರೆ ಇಲ್ಲಿ ಚಕ್ರ ಅಂದರೆ ಯಂತ್ರ, ಹೌದಾ, ಯಾಂತ್ರಿಕ ಶಕ್ತಿ ಅಂತ ಹೇಳ್ತೀವಿ. ನಥಿಂಗ್ ಬಟ್ ಇಲ್ಲಿ mechanical mechanical energy is converted to electrical energy. ಏನಾಗ್ತಾ ಇದೆ ಇಲ್ಲಿ ಅಂದರೆ ಯಂತ್ರಗಳ ಸಹಾಯದಿಂದ ಯಾಂತ್ರಿಕ ಶಕ್ತಿ, ಯಾಂತ್ರಿಕ ಶಕ್ತಿ ಏನಾಗ್ತಾ ಇದೆ ಅಂದರೆ ನಾರ್ಮಲಿ ಕನ್ವರ್ಟೆಡ್ ಟು ವಿದ್ಯುತ್ ಶಕ್ತಿ. ಅಂದರೆ ಮೆಕ್ಯಾನಿಕಲ್ ಎನರ್ಜಿ ಏನಾಗ್ತಾ ಇದೆ, ಎಲೆಕ್ಟ್ರಿಕ್ ಎನರ್ಜಿಯಾಗಿ ಕನ್ವರ್ಟ್ ಆಗ್ತಿದೆ. ಯಾವ ಕನ್ವರ್ಷನ್ ಇದೆ ಅಂತ ಕೇಳ್ತಾರೆ. ಯಂತ್ರಗಳ ಸಹಾಯದಿಂದ ಯಂತ್ರ ಚಕ್ರ ತಿರುಗ್ತಾ ಇದೆ, ಅದು ಎಷ್ಟು ಫಾಸ್ಟಾಗಿ ತಿರುಗುತ್ತಲ್ಲ ಅಷ್ಟು ಚೆನ್ನಾಗಿ ನಮಗೆ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗೋದನ್ನು ನೋಡ್ತಾ ಬರ್ತೀವಿ. ಸೊ that ಇಲ್ಲಿ ಮೆಕ್ಯಾನಿಕಲ್ ಎಲ ಎನರ್ಜಿ ಇದ್ದಿದ್ದು ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಯಾಂತ್ರಿಕ ಶಕ್ತಿ ಇದ್ದಿದ್ದು ಇಲ್ಲಿ ವಿದ್ಯುತ್ ಶಕ್ತಿಯಾಗಿ ಕನ್ವರ್ಟ್ ಆಗ್ತಿದೆ ಅಂತ ನೋಡ್ತೇವೆ. ಅದು ಕನ್ವರ್ಷನ್ ಯಾವ್ದಿದೆ ಅಂತ ಹೇಳಿ ಕೇಳ್ತಾರೆ, ಅಲ್ಲಿ ಅವೇರ್ನೆಸ್ ಇರಬೇಕು. ಸೊ that particularly ಏನು ಸ್ಟೀಮ್ ಬಂದಿದೆಲ್ಲ, ಈ ಸ್ಟೀಮ್ ಬಂದು ಹಿಂಗೆ ಇಲ್ಲಿ ಅಪ್ಪಳಿಸಿದಾಗ ಚಕ್ರ ತಿರುಗುತ್ತೆ. ಅದು ಎಷ್ಟು ಫಾಸ್ಟ್ ತಿರುಗ್ತದಲ್ಲ ಅಷ್ಟು ಎಲೆಕ್ಟ್ರಿಸಿಟಿ ಜನ್ರೇಟ್ ಆಗ್ತಿದೆ. ಅದಾದಮೇಲೆ ಸ್ಟೀಮ್ ಬರ್ತಾ ಇದೆಯಲ್ಲ, ಆವಿಯಾಗಿ ಬರ್ತಾ ಇದೆಯಲ್ಲ, ಅದನ್ನು ನಾವು ಕಂಡೆನ್ಸ್ ಮಾಡಬೇಕು, ಕೂಲ್ ಡೌನ್ ಮಾಡಬೇಕು. ಅದಕ್ಕೋಸ್ಕರ ಕಂಡೆನ್ಸರ್ಸ್ಗಳನ್ನು ಬಳಕೆ ಮಾಡಿರ್ತಾರೆ. ಮತ್ತು ಫರ್ದರ್ ರಿಯಾಕ್ಷನ್ ಹಾಗೆ ಕಂಟಿನ್ಯೂಸ್ ತಗೊಳ್ತಾನೆ ಇರ್ತದೆ. ಒಟ್ಟಾರೆಗೆ ಏನಾಗಬೇಕು, ನಮಗೆ ಶಾಖ ಬರಬೇಕು. ಶಾಖ ಎಲ್ಲಿಂದ ಬರ್ತಾ ಇದೆ? ರಿಯಾಕ್ಷನ್ನಿಂದ ನಮಗೆ ಎನರ್ಜಿ ಬರ್ತಾ ಇದೆ, ಶಾಖ ಶಕ್ತಿ ಬರ್ತಾ ಇದೆ. ಆ ಶಾಖ ಶಕ್ತಿಯಿಂದ ನಾವು ನೀರನ್ನು ಏನು ಮಾಡ್ತಾ ಇದ್ದೀವಿ, ವಾಟರ್ ಅಂದರೆ ಲಿಕ್ವಿಡ್ ಫಾರ್ಮಲ್ಲಿ ಇರೋದು ಗೇಷಿಯಸ್ ಫಾರ್ಮಿಗೆ ಕನ್ವರ್ಟ್ ಮಾಡ್ತಾ ಇದ್ದೀವಿ. ಆವಿಯಾಗಿ ಅದು ಬಂದು ಏನು ಮಾಡ್ತಾ ಇದೆ, ಟರ್ಬೈನನ್ನು ಚಕ್ರವನ್ನು ತಿರುಗಿಸ್ತಾ ಇದೆ. ಒನ್ಸ್ ಆ ಚಕ್ರ ತಿರುಗ್ತಾ ಇದೆ ಅಂದಾಗ ಅದು ಎಲೆಕ್ಟ್ರಿಸಿಟಿ ಜನರೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಇಲ್ಲಿ ಮೆಕ್ಯಾನಿಕಲ್ ಎನರ್ಜಿ ಇದೆ, ಮೆಕ್ಯಾನಿಕಲ್ ಎನರ್ಜಿ ಕನ್ವರ್ಟ್ ಆಗಿ ಯಾವ ಫಾರ್ಮಿಗೆ ಬರ್ತಾ ಇದೆ, ಅದು ಎಲೆಕ್ಟ್ರಿಕಲ್ ಎನರ್ಜಿ ಆಗ್ತಾ ಇದೆ. ಅಂದರೆ ಯಾಂತ್ರಿಕ ಶಕ್ತಿ ಇದ್ದಿದ್ದು, ಯಂತ್ರಗಳ ಸಹಾಯದಿಂದ ಯಾಂತ್ರಿಕ ಶಕ್ತಿ ಇದ್ದಿದ್ದು ಅದು ವಿದ್ಯುತ್ ಶಕ್ತಿಯಾಗಿ ಕನ್ವರ್ಟ್ ಆಗ್ತದೆ. ಹೀಗೆ ಎಲೆಕ್ಟ್ರಿಸಿಟಿಯನ್ನು ಜನರೇಟ್ ಮಾಡುವಂಥದ್ದು. ನಮಗೆ ಮಧ್ಯದಲ್ಲಿ ಈ ರಿಯಾಕ್ಟರ್ ವೆಸಲ್ಸ್ಗಳಲ್ಲಿ, ನ್ಯೂಕ್ಲಿಯರ್ ರಿಯಾಕ್ಟರ್ಸ್ಗಳ ಒಳಗಡೆ ಅಲ್ಲಿ ಯಾವ ಅಣುವನ್ನು ಬಳಕೆ ಮಾಡಿರ್ತಾರಂತ ಕೇಳ್ತಾರೆ. ಅಫ್ಕೋರ್ಸ್ ಇಲ್ಲಿ ನಾವು ಯುರೇನಿಯಂ ಟೂ ತರ್ಟಿ ಫೈವ್ ಅನ್ನು ಬಳಕೆ ಮಾಡ್ತೇವೆ. ಆಮೇಲೆ ಅದನ್ನು ಬೊಂಬಾರ್ಡ್ ಮಾಡೋಕೆ, ಹಿಟ್ ಮಾಡೋಕೆ ನ್ಯೂಟ್ರಾನ್ಸ್ಗಳನ್ನು ಬಳಕೆ ಮಾಡ್ತಾರೆ. ನ್ಯೂಕ್ಲಿಯರ್ ಫಿಷನ್ ರಿಯಾಕ್ಷನ್ ಆಗುತ್ತೆ. ಫಿಷನ್ ಅಂದ್ರೆ ವಿದಳನ ಕ್ರಿಯೆ, ಬೈಜಿಕ ವಿದಳನ ಕ್ರಿಯೆ ನಡೀತದ ಅಂತ ಹೇಳಿ ಗೊತ್ತಿರಬೇಕು. ಇದರಿಂದ ಬರುವಂತ ಔಟ್ಕಮ್, ರಿಯಾಕ್ಷನ್ ಇಂದ ಬರುವಂತ ಔಟ್ಕಮ್ ಬೇರಿಯಂ ಮತ್ತೆ ಕ್ರಿಪ್ಟಾನ್ ಬರುತ್ತೆ, ವಿತ್ ಮೂರು ನ್ಯೂಟ್ರಾನ್ಸ್ಗಳು ಬರುವಂಥದ್ದು. ಅದ್ರ ಜೊತೆಗಡೆ ನಮಗೆ ಎನರ್ಜಿ ಬರುತ್ತೆ. ಮೂರು ನ್ಯೂಟ್ರಾನ್ಸ್ಗಳು ನಮಗೆ ಅಗತ್ಯತೆ ಇಲ್ಲ, ಹೀಗಾಗಿ ನ್ಯೂಟ್ರಾನ್ಸ್ಗಳನ್ನ ಹೀರಿಕೆ ಮಾಡಬೇಕು, ಅಬ್ಸರ್ವ್ ಮಾಡಬೇಕು. ಆ ಅಬ್ಸರ್ವ್ ಮಾಡಕ್ಕಂತಾನೆ ಏನ್ ಮಾಡ್ತಾರೆ, ಕಂಟ್ರೋಲಿಂಗ್ ರಾಡ್ಸ್ಗಳನ್ನ ಬಳಕೆ ಮಾಡೋದು. ಆ ಕಂಟ್ರೋಲಿಂಗ್ ರಾಡ್ಸ್ಗಳು ಯಾರಿದ್ದಾರೆ ಅಂತ ಹೇಳಿ ನೀವು ನನಗೆ ಕಮೆಂಟ್ ಹಾಕಿ. ಫೈನ್. ಮತ್ತೆ ಈ ನ್ಯೂಟ್ರಾನ್ಸ್ಗಳು ಫಾಸ್ಟ್ ರಿಯಾಕ್ಷನ್ ಅಲ್ಲಿ ಮೂವ್ಮೆಂಟ್ ಫಾಸ್ಟ್ ಇದ್ದಾಗ ಮತ್ತೆ ಫರ್ದರ್ ರಿಯಾಕ್ಷನ್ ಕಂಟಿನ್ಯೂಸ್ ಆಗುತ್ತೆ. ಸೊ that ಅದನ್ನು ಸಪ್ರೆಸ್ ಮಾಡಬೇಕು, ಆ ನ್ಯೂಟ್ರಾನ್ಸ್ಗಳ ಮೂವ್ಮೆಂಟ್ ಅನ್ನು ಸ್ಲೋ ಡೌನ್ ಮಾಡಬೇಕು. ಸೊ that ಅದಕ್ಕೋಸ್ಕರ ಮಂದಕಾರಿಗಳನ್ನು ಬಳಕೆ ಮಾಡ್ತಾರೆ, ಅದನ್ನೇ ನಾವು ಮಾಡರೇಟರ್ಸ್ ಅಂತ ಹೇಳ್ತೇವೆ. ಹಾಗಾದ್ರೆ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ಗಳಲ್ಲಿ ಬಳಕೆ ಮಾಡುವಂಥ ಮಾಡರೇಟರ್ಸ್ಗಳು ಯಾರು? ಇಷ್ಟನ್ನ ನೀವು ನನಗೆ ಕಮೆಂಟ್ ಹಾಕಿ. ಫೈನ್. ಅಲ್ಟಿಮೇಟ್ಲಿ ಯಾವ ರಿಯಾಕ್ಷನ್ ಆಗುತ್ತೆ? ನ್ಯೂಕ್ಲಿಯರ್ ಫಿಷನ್ ರಿಯಾಕ್ಷನ್, ಬೈಜಿಕ ವಿದಳನ ಕ್ರಿಯೆ ಅಂತ ಹೇಳ್ತೇವೆ. ರಾ ಮಟೀರಿಯಲ್ ಆಗಿ ಇಲ್ಲಿ ಏನನ್ನ ಬಳಕೆ ಮಾಡ್ತಾರೆ ಅಂತ ಗೊತ್ತಿರಬೇಕು. ಮೆಕ್ಯಾನಿಕಲ್ ಎನರ್ಜಿ ಇದ್ದಿದ್ದು ವಿದ್ಯುತ್ ಶಕ್ತಿಯಾಗಿ, ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಆಗ್ತಿದೆ. ಇಷ್ಟು ಕಾನ್ಸೆಪ್ಟ್ ಹೇಗೆ ಒಂದು ನ್ಯೂಕ್ಲಿಯರ್ ರಿಯಾಕ್ಟರ್ ಕಾರ್ಯನಿರ್ವಹಣೆ ತಗೋತಾ ಇದೆ ಅಂತ ಹೇಳಿ ನೋಡೋದು. ಇಷ್ಟು ಏನಿದೆಲ್ಲ ಒಂದು ರಿಯಾಕ್ಟರ್, ಇದು ಒಂದು ಚೇಂಬರ್ ಅಂತ ಹೇಳಿ ನೋಡ್ತಾ ಬರ್ತೀವಿ. ಹಾಗಾದ್ರೆ ಈ ತರ ನಮ್ಮ ಭಾರತ ದೇಶದಲ್ಲಿ ಪ್ರೆಸೆಂಟ್ಲಿ ಎಷ್ಟು ನ್ಯೂಕ್ಲಿಯರ್ ರಿಯಾಕ್ಟರ್ ಇದಾವೆ ಅಂತ ಹೇಳಿದ್ರೆ ಇಪ್ಪತ್ತೆರಡು ರಿಯಾಕ್ಟರ್ಸ್ಗಳು. ಈ ತರ ಇಪ್ಪತ್ತೆರಡು ಚೇಂಬರ್ಸ್ಗಳನ್ನ ನೋಡ್ತೇವೆ as of now with seven plants ಅಂತ ಹೇಳಿ ನೋಡೋದು. ಒಟ್ಟು ಭಾರತ ದೇಶದಲ್ಲಿ ಈಗ ವಿದ್ಯುತ್ ಸ್ಥಾವರಗಳು, ಎಸ್ಪೆಷಲಿ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್, ಅಣು ವಿದ್ಯುತ್ ಸ್ಥಾವರಗಳ ಸಂಖ್ಯೆ ಏಳು ವಿದ್ಯುತ್ ಸ್ಥಾವರಗಳಿದಾವೆ, ಇಪ್ಪತ್ತೆರಡು ರಿಯಾಕ್ಟರ್ಸ್ಗಳನ್ನು ಅಲ್ಲಿ ನೋಡ್ತಾ ಬರ್ತೇವೆ. ಕರ್ನಾಟಕದಲ್ಲಿ ಕೈಗಾ ಸ್ಟೇಷನ್ ಅಂತ ಹೇಳಿ ನೋಡೋದು.
ಹಾಗಾದ್ರೆ ಈ ಅಣುಗಳನ್ನು ಬಳಕೆ ಮಾಡಿ ನಾವು ವಿದ್ಯುತ್ತನ್ನು ಪಡಿಬಹುದು, ಇದರಿಂದ ಎಲೆಕ್ಟ್ರಿಸಿಟಿ ಬರುತ್ತೆ ಅಂತ ಹೇಳಿ ಯಾರು ಹೇಳ್ತಾರೆ? ಈ ಎಲ್ಲ ಕಾನ್ಸೆಪ್ಟ್ ಕೊಟ್ಟಿದ್ದು ಯಾರು? ಪರಮಾಣು ಶಕ್ತಿಯ ಪಿತಾಮಹ ಯಾರು ಅಂತ ಹೇಳಿ ತಗೊಂಡಾಗ ಅದು ಹೋಮಿ ಜಹಾಂಗೀರ್ ಬಾಬಾ. ಭಾರತದ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ಗಳಿಗೆ ಸಂಬಂಧಪಟ್ಟಿರೋ ಹಾಗೆ ನ್ಯೂಕ್ಲಿಯಸ್ಗಳಿಂದ ಎನರ್ಜಿ ಬರುತ್ತೆ, ಇದನ್ನು ನಾವು ವಿದ್ಯುತ್ ಶಕ್ತಿಯಾಗಿ ಬಳಕೆ ಮಾಡಬಹುದು. ಮತ್ತು ಇದೇ ನ್ಯೂಕ್ಲಿಯಸ್ಗಳನ್ನು ತಗೊಂಡು ನ್ಯೂಕ್ಲಿಯರ್ ವೆಪನ್ ಆಗಿನೂ ಕೂಡ ಕನ್ವರ್ಟ್ ಮಾಡ್ಕೋಬಹುದು. ಅದು ಒಟ್ಟು ಇದರಿಂದ ನಮಗೆ ಎನರ್ಜಿ ಇದೆ ಅಂತ ಹೇಳಿ ಯಾರು ಇನಿಷಿಯೇಟ್ ಮಾಡ್ತಾರೆ, ಇದಕ್ಕೆಲ್ಲ ಕಾರಣಕರ್ತರು ಯಾರಾಗ್ತಾರೆ ಅಂದರೆ ಅದು ಹೋಮಿ ಜಹಾಂಗೀರ್ ಬಾಬಾ. ಭಾರತೀಯ ಪರಮಾಣು ಶಕ್ತಿಯ ಪಿತಾಮಹ ಅಂತ ಹೇಳಿ ಕರಿತೇವೆ ಇವರನ್ನು. ವಾಸ್ತುಶಿಲ್ಪಿ, ಮೇನ್ಲಿ ಭಾರತದಲ್ಲಿ ಪರಮಾಣು ಶಕ್ತಿಯ ಸ್ಥಾಪನೆಗೆ ಕಾರಣಕರ್ತರಾಗ್ತಾರೆ ಅವರು ಹೋಮಿ ಜಹಾಂಗೀರ್ ಬಾಬಾ. ಸೊ that ಭಾರತದ ಒಳಗಡೆ ಒಂದು ಸಂಶೋಧನಾ ಕೇಂದ್ರ ಇದೆ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಗೆ ಸಂಬಂಧಪಟ್ಟಿರೋ ಹಾಗೆ, ಅದನ್ನು Tata Institution of Fundamental Research ಅಂತ ಹೇಳಿ ನೋಡ್ತಾ ಬರೋದು. ಟಾಟಾ ಮೂಲಭೂತ ಸಂಶೋಧನಾ ಕೇಂದ್ರ ಅಂತ ನೋಡ್ತೇವೆ. ಇದು ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೈದು. ಹಾಗಾದ್ರೆ ಯಾರನ್ನ ನಾವು ಪರಮಾಣು ಶಕ್ತಿಯ ಪಿತಾಮಹ ಅಂತ ಹೇಳಿ ಕರಿತೇವೆ? ಈ ನ್ಯೂಕ್ಲಿಯರ್ ಅಣುಗಳನ್ನ ಬಳಕೆ ಮಾಡಿ ನಾವು ಎಲೆಕ್ಟ್ರಿಸಿಟಿಯನ್ನ ಗೇನ್ ಮಾಡಬಹುದು ಅಂತ ಹೇಳಿ ಹಿಂಟ್ ಕೊಡ್ತಾರೆ. ಆ ಎಲ್ಲ ಕ್ರೆಡಿಟ್ ಯಾರಿಗೆ ಹೋಗ್ತದೆ? ಹೋಮಿ ಜಹಾಂಗೀರ್ ಬಾಬಾ ಇವರಿಗೆ ನೋಡ್ತೇವೆ. Tata Institution of Fundamental Research ಎಲ್ಲಿದೆ? ಇದು ಮಹಾರಾಷ್ಟ್ರದ ಒಳಗಡೆ ಟ್ರಾಂಬೆ ಕ್ಯಾಂಪಸ್ ವತಿಯಿಂದ ಇರುವಂಥದ್ದು ಟಾಟಾ ಮೂಲಭೂತ ಸಂಶೋಧನಾ ಕೇಂದ್ರ. ಪರಮಾಣು ಶಕ್ತಿಯ ಪಿತಾಮಹ ಯಾರಿದ್ದಾರೆ ಅಂದ್ರೆ ಹೋಮಿ ಜಹಾಂಗೀರ್ ಬಾಬಾ ಅಂತ. Then ಒಟ್ಟಾರೆಯಾಗಿ ಭಾರತದ ಒಳಗಡೆ ಏಳು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ಗಳಿದಾವಂತ ನೋಡ್ತೇವೆ. ವಿತ್ ಸ್ಥಾವರಗಳ ಸಂಖ್ಯೆ ಏಳಿದಾವ. ಹಾಗಾದ್ರೆ ಎಷ್ಟು ರಿಯಾಕ್ಟರ್ಸ್ಗಳು ಅಲ್ಲಿ ಪ್ರೆಸೆಂಟ್ ಇದಾವಂತ ಹೇಳಿ ತಗೊಂಡಾಗ reactors counting twenty two as of now ಇಪ್ಪತ್ತೆರಡು ರಿಯಾಕ್ಟರ್ಸ್ಗಳು ಇರುವಂಥದ್ದು. ಹಾಗಾದ್ರೆ ಅಣು ವಿದ್ಯುತ್ ಉತ್ಪಾದನೆ ಮಾಡೋದು ಜವಾಬ್ದಾರಿ, ಈ ಪ್ಲಾಂಟೇಶನ್ಸ್ಗಳ ಜವಾಬ್ದಾರಿ ಯಾರಿಗಿರ್ತದ ಅಂದ್ರೆ ಅದನ್ನು N P C I L ಅಂತ ಹೇಳ್ತೀವಿ, Nuclear Power Corporation of India Limited. ಇದು Department of Atomic Energy under ಒಳಗಡೆ ಬರುವಂಥದ್ದು. ಅಟಾಮಿಕ್ ಅಣು ವಿದ್ಯುತ್ ಶಕ್ತಿ ಅಂಡರ್ ಒಳಗಡೆ Department of Atomic Energy under ಒಳಗಡೆ N P C I L ಬರುತ್ತೆ, Nuclear Power Corporation of India Limited ಅಂತ ನೋಡ್ತೇವೆ. ಇದರದ ಮೇನ್ ಬ್ರಾಂಚ್ ಹೆಡ್ ಕ್ವಾರ್ಟರ್ ಇರುವಂಥದ್ದು ಮಹಾರಾಷ್ಟ್ರದ ಮುಂಬೈ ಒಳಗಡೆ ನೋಡ್ತಾ ಬರ್ತೇವೆ. ಇದೇನು ಮಾಡ್ತಾ ಇದೆ ಈ ಸಂಸ್ಥೆ ಅಂತ ತಗೊಂಡ್ರೆ it is responsible for the generation of nuclear power plants, especially electricity ಅಂತ ನೋಡ್ತೇವೆ. ವಿದ್ಯುತ್ ಶಕ್ತಿಯನ್ನು ಪಡಿಬೇಕು ಅದು ಅಣುಗಳಿಂದ, ಅದಕ್ಕೆಲ್ಲ ರೆಸ್ಪಾನ್ಸಿಬಲ್ ಯಾರಿದ್ದಾರೆ ಅಂತ ಹೇಳಿದ್ರೆ N P C I L ಅಂತ ನೋಡ್ತೇವೆ. ಈ ಒಂದು ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತೇಳರ ಒಳಗಡೆ ಸೆಪ್ಟೆಂಬರ್ ಹದಿನೇಳಕ್ಕೆ. ಹಾಗಾದ್ರೆ ಭಾರತದಲ್ಲಿ ಏಳು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ಗಳ ಜವಾಬ್ದಾರಿ, ಉತ್ಪಾದನೆಯ ಜವಾಬ್ದಾರಿಯನ್ನು ಯಾರು ಹೊಂದಿದ್ದಾರೆ ಅಂದ್ರೆ ಅದು N P C I L ಅಂತ ಹೇಳಿ ನೋಡ್ತಾ ಬರ್ತೀವಿ. ಓವರ್ ಆಲ್ ಇಂಡಿಯಾದ ಒಳಗಡೆ ಇರುವಂಥದ್ದು ಏಳು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ಗಳಿದಾವೆ, ಹ್ಯಾವಿಂಗ್ ಟ್ವೆಂಟಿ ಟು ರಿಯಾಕ್ಟರ್ಸ್ಗಳು ಇರುವಂಥದ್ದು. ಏಳು ಅಣುವಿದ್ಯುತ್ ಸ್ಥಾವರಗಳಿದಾವೆ, ಅದ್ರ ಒಳಗಡೆ ಇರುವಂಥ ರಿಯಾಕ್ಟರ್ಸ್ಗಳ ಸಂಖ್ಯೆ ಇಪ್ಪತ್ತೆರಡು. ಹಾಗಾದ್ರೆ ಆ ರಿಯಾಕ್ಟರ್ಸ್ಗಳು ಎಲ್ಲಿದಾವ ಅಂತ ಹೇಳಿ ನೋಡಬೇಕು.
ಸಿ ನಾರ್ಮಲಿ ಎಂಟೈರ್ಲಿ ನಾವು ನೋಡುವಂಥದ್ದು ಭಾರತದಲ್ಲಿರುವಂಥ ಏಳು ನ್ಯೂಕ್ಲಿಯರ್ ರಿಯಾಕ್ಟರ್ಸ್ಗಳು. ಎಸ್ಪೆಷಲಿ ನಾರ್ಮಲಿ ಫಸ್ಟ್ ಟೈಮ್ ಸಂಶೋಧನೆಗಂತ ಹೇಳಿ ಈ ರಿಯಾಕ್ಟರ್ ಪ್ರಾಪರಾಗಿ ಫಂಕ್ಷನ್ ಮಾಡ್ತಾ ಇತ್ತೋ ಇಲ್ಲೋ ಅದಕ್ಕಂತ ಹೇಳಿ ನೋಡಬೇಕಲ್ಲ. ಮಹಾರಾಷ್ಟ್ರದ ಟ್ರಾಂಬೆ ಕ್ಯಾಂಪಸ್ ಒಳಗಡೆ ಫಸ್ಟ್ ಟೈಮ್ ಒಂದು ನ್ಯೂಕ್ಲಿಯರ್ ಸಂಶೋಧನೆಗೋಸ್ಕರ ರಿಸರ್ಚಿಂಗ್ ಪರ್ಸ್ಪೆಕ್ಟಿವ್ ಒಳಗಡೆ ಒಂದು ನ್ಯೂಕ್ಲಿಯರ್ ಪವರ್ ಪ್ಲಾಂಟನ್ನು ರಿಯಾಕ್ಟರನ್ನು ತೆಗಿತಾರೆ. ಅದು ಇರುವಂಥದ್ದು ಮಹಾರಾಷ್ಟ್ರದ ಟ್ರಾಂಬೆ ಕ್ಯಾಂಪಸ್ ಒಳಗಡೆ ನೋಡ್ತೇವೆ. ಮಹಾರಾಷ್ಟ್ರದ ಮುಂಬೈನ ಟ್ರಾಂಬೆ ಕ್ಯಾಂಪಸ್ ಒಳಗಡೆ ಅದರ ಹೆಸರು ಕೊಡ್ತಾರೆ ಅಪ್ಸರ ಅಂತ ಹೇಳಿ. ಅಪ್ಸರ ಇದೆ, ಅಪ್ಸರ ಏನಿದೆ ಇದು first time for researching perspective ಒಳಗಡೆ ಇದ್ದಂಥ ನ್ಯೂಕ್ಲಿಯರ್ ರಿಯಾಕ್ಟರ್ ಅಂತ ನೋಡ್ತೀವಿ. ಸಂಶೋಧನೆಗಂತ ಹೇಳಿ ಮಾಡಿರುವಂತಹ ಮೊಟ್ಟ ಮೊದಲ ನ್ಯೂಕ್ಲಿಯರ್ ರಿಯಾಕ್ಟರ್ ಯಾವುದು ಅಂತ ಹೇಳಿದ್ರೆ ಅದು ಅಪ್ಸರ. ಅಪ್ಸರ ಎಲ್ಲಿದೆ? ಮಹಾರಾಷ್ಟ್ರದ ಟ್ರಾಂಬೆ ಕ್ಯಾಂಪಸ್ ಒಳಗಡೆ ಇರುವಂಥದ್ದು. ಅಲ್ಲಿ ಸಕ್ಸೀಡ್ ಆಗುತ್ತೆ ಅಪ್ಸರಾದಿಂದ nuclear power plant. Apsara is ಸಂಶೋಧನೆಗಂತ ಇದ್ದಂಥದ್ದು, ರಿಸರ್ಚ್ ಪರ್ಸ್ಪೆಕ್ಟಿವ್ ಅಲ್ಲಿ ಮಾಡಿರುವಂಥ ಒಂದು ನ್ಯೂಕ್ಲಿಯರ್ ರಿಯಾಕ್ಟರ್ ಒಂದು ಚೇಂಬರ್ ಅದು ಅದು ಸಕ್ಸೀಡ್ ಆಗುತ್ತೆ. ಲೇಟರ್ ಟೈಮ್ ಪೀರಿಯಡ್ ಅಲ್ಲಿ ಫಸ್ಟ್ ಟೈಮ್ ಮಹಾರಾಷ್ಟ್ರದ ತಾರಾಪುರದ ಒಳಗಡೆ ಮೊಟ್ಟ ಮೊದಲ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅನ್ನು ತೆರೀತಾರೆ. ನಮಗೆ ಭಾರತದ ಸಂಶೋಧನೆ ಕೇಂದ್ರವಾಗಿ ಅಣುವಿದ್ಯುತ್ ಸ್ಥಾವರ ಯಾವುದಿದೆ ಅಂದ್ರೆ ಫಾರ್ ರಿಸರ್ಚಿಂಗ್ ಪರ್ಸ್ಪೆಕ್ಟಿವ್ ಅಲ್ಲಿ ಇದ್ದಿದ್ದು ಅಪ್ಸರ, ಆಯ್ತಾ. ಬಾಬಾ ಅಟಾಮಿಕ್ ಪವರ್ ಸ್ಟೇಷನ್ ಇಂದ ಮೇನ್ಲಿ ಒಂದು ಅಪ್ಸರ ಸ್ಟೇಷನ್ ಅನ್ನ ತೆರೀತಾರೆ. ಅದು ರಿಯಾಕ್ಟರ್ ಅಂತ ನೋಡ್ತೀವಿ, ಅದು ಸಕ್ಸೀಡ್ ಆಗುತ್ತೆ. ಮೊಟ್ಟ ಮೊದಲ ಅಣು ವಿದ್ಯುತ್ ಸ್ಥಾವರ ಯಾವುದಿದೆ ಅಂತ ಹೇಳಿದ್ರೆ ಅದು ತಾರಾಪುರ. ನೋಡಿ, ಸಂಶೋಧನೆಗೆ ಇದ್ದಿದ್ದು ಅಪ್ಸರ, ಅದು ಸಕ್ಸೀಡ್ ಆದ ನಂತರ ಒಂದು ಪವರ್ ಪ್ಲಾಂಟ್ ಅಂತ ಓಪನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಾರಲ್ಲ, ಇನಿಷಿಯೇಟ್ ಮಾಡ್ತಾರಲ್ಲ, ಅದು ಮಹಾರಾಷ್ಟ್ರದ ತಾರಾಪುರ ಅನ್ನೋದು. ಅದು ಫಸ್ಟ್ ಟೈಮ್ ಬಿಲ್ಟ್ ಆಗಿದೆ ಅಂತ ನೋಡ್ತೀವಿ. ಹಾಗಾದ್ರೆ ಯಾವ್ಯಾವ್ದಿದೆ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ ಅಂತ ತಗೊಂಡಾಗ ಸಿ ಒಂದು ಉತ್ತರ ಪ್ರದೇಶದ ನರೋರಾ. ಸಿ ಉತ್ತರ ಪ್ರ ಗಂಗಾ ಬ್ಯಾರೇಜಿಂದ ವಾಟರ್ ಫೆಸಿಲಿಟಿಯನ್ನು ತಗೋತಾರೆ. ಯಾವ ಬ್ಯಾರೇಜ್ ಅಂದರೆ of course nuclear power plants ಇದಾವೆ ಅಂತ ಹೇಳಿದ್ರೆ ಅದಕ್ಕೆ ವಾಟರ್ ಬೇಸಿನ್ ಬೇಕಾಗುತ್ತೆ. ಇಲ್ಲಿ ನಾರ್ಮಲಿ ಉತ್ತರ ಪ್ರದೇಶದ ನರೋರಾ ಅಟಾಮಿಕ್ ಪವರ್ ಸ್ಟೇಷನ್ಗೆ ಗಂಗಾ ನದಿಯ ಮೂಲದಿಂದ ಗಂಗಾ ಬ್ಯಾರೇಜ್ನ ಮುಖಾಂತರವಾಗಿ ವಾಟರ್ ವಾಟರ್ ಫೆಸಿಲಿಟಿಯನ್ನು ತಗೊಳ್ಳುವಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಒಳಗಡೆ ಇದು ಬಿಲ್ಟ್ ಆಗ್ತಾ ಬರ್ತದ. ನಾನ್ನೂರ ನಲವತ್ತು ಮೆಗಾವ್ಯಾಟ್ ಅಷ್ಟು ಎಲೆಕ್ಟ್ರಿಸಿಟಿ ಗೇನ್ ಆಗುತ್ತೆ. ಉತ್ತರ ಪ್ರದೇಶದ ನರೋರಾದಲ್ಲಿ ಇರುವಂಥದ್ದು ಈಗ ಎರಡು ರಿಯಾಕ್ಟರ್ಸ್ಗಳಿದ್ದಾವೆ, reactor number one and two ಅಂತ ಹೇಳ್ತೀವಿ. ಉತ್ತರ ಪ್ರದೇಶದ ಒಳಗಡೆ ಇರುವಂಥದ್ದು ನರೋರಾ ಅಟಾಮಿಕ್ ಪವರ್ ಸ್ಟೇಷನ್ ಅಂತ ಹೇಳಿ ನೋಡ್ತೇವೆ. ಇನ್ನು ರಾಜಸ್ಥಾನದ ಲೊಕೇಶನ್ ಅಲ್ಲಿ ಇರುವಂಥದ್ದು ರಾವತ್ ಭಟ್ ಅಥವಾ ರಾಜಸ್ಥಾನ್ ಅಟಾಮಿಕ್ ಪವರ್ ಸ್ಟೇಷನ್ ಅಂತ ಹೇಳ್ತೀವಿ. ಆ ರಾವತ್ ಭಟ್ ಪವರ್ ಸ್ಟೇಷನ್ ಅಂತ ಹೇಳಿ ನೋಡೋದು. ರಾಜಸ್ಥಾನದಲ್ಲಿ ಇರೋದು ಆರು ರಿಯಾಕ್ಟರ್ಸ್ಗಳಿದಾವೆ. ಫಾರ್ಮ್ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರು ಒಳಗಡೆ ಸಾವಿರದ ನೂರ ಎಂಬತ್ತು ಮೆಗಾವ್ಯಾಟ್ ಅಷ್ಟು ಎಲೆಕ್ಟ್ರಿಸಿಟಿಯನ್ನು ಗೇನ್ ಮಾಡಿ ಕೊಡ್ತದೆ. ಇರೋದು ನೋಡಿ, ಆರು ಎಲೆಕ್ ರಿಯಾಕ್ಟರ್ಸ್ಗಳನ್ನು ಒಳಗೊಂಡಿರೋ ಹಾಗೆ ಸಾವಿರದ ನೂರ ಎಂಬತ್ತು ಮೆಗಾವ್ಯಾಟ್ ಅಷ್ಟು ಎಲೆಕ್ಟ್ರಿಸಿಟಿ ಫಾರ್ಮ್ ಮಾಡಿ ಕೊಡ್ತಾ ಇದೆ. ರಾಜಸ್ಥಾನದ ಒಳಗಡೆ ಇರುವಂಥದ್ದು Rawat Bhat atomic power station or Rajasthan atomic power station ಅಂತ ನೋಡ್ತೇವೆ.
ಇದು ನಾರ್ಮಲಿ ಈ ಲೊಕೇಶನ್ಗೆ ಚಂಬಲ್ ನದಿ ನೀರು ಅಂದರೆ ಕೋಟಾ ಬ್ಯಾರೇಜ್ನ ಮುಖಾಂತರವಾಗಿ ವಾಟರ್ ಫೆಸಿಲಿಟಿಯನ್ನು ತಗೋತಾರೆ. ಕೋಟಾ ಬ್ಯಾರೇಜ್ ಅದು ಚಂಬಲ್ ನದಿಗೆ ಸಂಬಂಧಪಡುವಂಥದ್ದು. ಇನ್ನು ನಾರ್ಮಲಿ ಗುಜರಾತ್ ಒಳಗಡೆ ಇರುವಂಥದ್ದು Kakrapar atomic power station Gujarat. ಇಲ್ಲಿನೂ ಎರಡು ರಿಯಾಕ್ಟರ್ಸ್ಗಳಿದ್ದಾವೆ. ನಾನ್ನೂರ ನಲವತ್ತು ಮೆಗಾವ್ಯಾಟಷ್ಟು ಎಲೆಕ್ಟ್ರಿಸಿಟಿ ಫಾರ್ಮ್ ಆಗ್ತಾ ಬರ್ತದೆ. ಇದು ಫಾರ್ಮ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಕಕ್ರಪಾರ ಪವರ್ ಸ್ಟೇಷನ್ ಅಲ್ಲಿದ್ದ ಗುಜರಾತ್ನ ಸೂರತ್ ಲೊಕೇಶನ್ ಅಲ್ಲಿ ನೋಡ್ತಾ ಬರ್ತೀವಿ. ಇನ್ನು ಭಾರತದ ಮೊಟ್ಟ ಮೊದಲ ರಿಯಾಕ್ಟರ್ ಯಾವುದಿದೆ ಅಂತ ಹೇಳಿದ್ರೆ ಅಥವಾ ಪವರ್ ಸ್ಟೇಷನ್ ಯಾವುದಿದೆ ಅಂದರೆ ಸ್ಥಾವರ ಮಹಾರಾಷ್ಟ್ರದ ತಾರಾಪುರ. ಭಾರತದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬಿಲ್ಟ್ ಮಾಡಿರುವಂಥದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಫಂಕ್ಷನಲ್ ಸ್ಟಾರ್ಟ್ ಆಗುತ್ತೆ. ಸಾವಿರದ ನಾನ್ನೂರು ಮೆಗಾವ್ಯಾಟಷ್ಟು ಎಲೆಕ್ಟ್ರಿಸಿಟಿ ಗೇನ್ ಆಗ್ತದೆ ಮಹಾರಾಷ್ಟ್ರ. ಅದನ್ನೇ ತಾರಾಪುರ ಅಟಾಮಿಕ್ ಪವರ್ ಸ್ಟೇಷನ್ ಅಂತ ಹೇಳ್ತೀವಿ. One and two three four ಯೂನಿಟ್ಸ್ಗಳು nothing but ಇಲ್ಲಿ ನಾಲ್ಕು ರಿಯಾಕ್ಟರ್ಸ್ಗಳಿದಾವ. ನಾಲ್ಕು ರಿಯಾಕ್ಟರ್ಸ್ ಇಟ್ಕೊಂಡು ಸಾವಿರದ ನಾನ್ನೂರು ಮೆಗಾವ್ಯಾಟಷ್ಟು ಎಲೆಕ್ಟ್ರಿಸಿಟಿ ಗೇನ್ ಮಾಡಿ ಕೊಡ್ತಾ ಇದ್ದ. ಇದು ಮಹಾರಾಷ್ಟ್ರದ ಒಳಗಡೆ ಇರುವಂಥ Tarapur and it is the first elec nuclear power plant ಅಂತ ಹೇಳಿ ನೋಡ್ತಾ ಇದ್ದು ಭಾರತದಲ್ಲಿ. Then in return ನಮ್ಮ ಕರ್ನಾಟಕದ ಕಾಳಿ ನದಿ ಎಡದಂಡೆ ಭಾಗದಲ್ಲಿ ಇರುವಂಥದ್ದೇ ಕೈಗಾ ಸ್ಟೇಷನ್ ಅಂತ ನೋಡ್ತೀವಿ. ಎರಡು ಸಾವಿರದ ಇಸ್ವಿ ಒಳಗಡೆ ಫಾರ್ಮ್ ಆಗಿರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆ ಒಳಗಡೆ ಇರುವಂತಹ ಕಾಳಿ ನದಿ ಎಡದಂಡೆ ಕಾಣಸಿಗುವಂಥ ಲೆಫ್ಟ್ ಬ್ಯಾಂಕ್ ವರ್ಷನ್ ಒಳಗಡೆ ಕಾಳಿ ರಿವರ್ನ ಎಡದಂಡೆ ಒಳಗಡೆ ಲೆಫ್ಟ್ ಬ್ಯಾಂಕ್ ಅಲ್ಲಿ ನಾವು ನೋಡ್ತಾ ಬರ್ತೀವಿ ಕೈಗಾ ಸ್ಟೇಷನ್ ಇರುವಂಥದ್ದು. ನಾಲ್ಕು ರಿಯಾಕ್ಟರ್ಸ್ಗಳಿದ್ದಾವೆ. ಇದರಲ್ಲಿ ಎಂಟುನೂರ ಎಂಬತ್ತು ಮೆಗಾವ್ಯಾಟ್ ಅಷ್ಟು ಎಲೆಕ್ಟ್ರಿಸಿಟಿಯನ್ನು ಗೇನ್ ಮಾಡ್ತೀವಿ. ಅಂದರೆ ಈಚ್ ಒಂದೊಂದು ಸ್ಟೇಷನ್ನಿಂದ ಇನ್ನೂರ ಇಪ್ಪತ್ತು ಮೆಗಾವ್ಯಾಟ್ ಎಲೆಕ್ಟ್ರಿಸಿಟಿ ಗೇನ್ ಆಗ್ತಾ ಇರುವಂಥದ್ದು. ಕರ್ನಾಟಕದ ವತಿಯಿಂದ ಏಕೈಕ ಅಣು ವಿದ್ಯುತ್ ಸ್ಥಾವರ ಯಾವುದಿದೆ ಅಂದರೆ ಅದು ಕೈಗಾ ಸ್ಟೇಷನ್ ಅಂತ ನೋಡ್ತೇವೆ. ಇನ್ನು ತಮಿಳುನಾಡಿನ ಒಳಗಡೆ ಇರುವಂಥದ್ದು ಒಂದು ಕೂಡುಕುಲಂ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇದೆ, ಇನ್ನೊಂದು ಕಲ್ಪಕಂ ಅಂತ ಹೇಳ್ತೀವಿ. ಕಲ್ಪಕಂ ಅಥವಾ ಇದಕ್ಕೆ ಮದ್ರಾಸ್ ಅಂತ ಹೇಳಿ ಕರೀತಾರೆ. Madras atomic power station or Kalpakkam power station ಅಂತ ನೋಡೋದು. ತಮಿಳುನಾಡಿನ ಒಳಗಡೆ ಎರಡು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ಗಳಿದಾವೆ, ಸ್ಥಾವರಗಳಿದಾವೆ. ಒಂದು ಕೂಡುಕುಲಂ ಅಂತ ಹೇಳ್ತೇವೆ, ಇನ್ನೊಂದು ಕಲ್ಪಕಂ ಅಥವಾ ಮದ್ರಾಸ್ ಅಟಾಮಿಕ್ ಪವರ್ ಸ್ಟೇಷನ್ ಅಂತಲೂ ಹೇಳಿ ಕರೀತಾರೆ. ಅದಕ್ಕೆ ಕಲ್ಪಕಂಗೆ ಕೂಡುಕುಲಂ ಫಾರ್ಮ್ ಆಗಿದೆ ಎರಡು ಸಾವಿರದ ಹದಿಮೂರರಲ್ಲಿ. ಎರಡು ಸಾವಿರ ಮೆಗಾವ್ಯಾಟಷ್ಟು ಎಲೆಕ್ಟ್ರಿಸಿಟಿಗೆ ಏನಾಗ್ತಿದೆ, having two only two reactors. ನೋಡಿ, ಎರಡೇ ಎರಡು ರಿಯಾಕ್ಟರ್ಸ್ಗಳನ್ನು ಒಳಗೊಂಡಿರೋ ಹಾಗೆ ಎರಡು ಸಾವಿರ ಮೆಗಾವ್ಯಾಟಷ್ಟು ಎಲೆಕ್ಟ್ರಿಸಿಟಿ ಗೇನ್ ಮಾಡ್ತಾ ಇದೆ. ಅದನ್ನು ರಾಜಸ್ಥಾನಕ್ಕೆ ಕಂಪೇರ್ ಮಾಡಿ ಇರೋದು ಆರು ರಿಯಾಕ್ಟರ್ಸ್ಗಳಿದಾವೆ, ಸಾವಿರದ ನೂರ ಎಂಬತ್ತು ಮೆಗಾವ್ಯಾಟ್ ಎಲೆಕ್ಟ್ರಿಸಿಟಿ. ಸೊ that ಭಾರತದಲ್ಲಿ ಅತಿ ಹೆಚ್ಚು ವಿದ್ಯುತ್ತನ್ನು ಪಡಿತಾ ಇರುವಂಥ ಅಣು ವಿದ್ಯುತ್ ಸ್ಥಾವರ ಯಾವುದಿದೆ ಅಂತ ಹೇಳಿದ್ರೆ ಅದು ಹೈ ಎನರ್ಜಿ ಬರ್ತಾ ಇರುವಂಥದ್ದು, ಎಲೆಕ್ಟ್ರಿಸಿಟಿ ಹೈ ಬರ್ತಾ ಇರುವಂಥದ್ದು ಕೂಡುಕುಲಂ ಅಂತ ನೋಡ್ತೇವೆ. ತಮಿಳುನಾಡಿನ ಒಳಗಡೆ ಇರುವಂಥ Kudankulam location I mean nuclear power ಪ್ಲಾಂಟಿಂದ ಅತಿ ಹೆಚ್ಚು ವಿದ್ಯುತ್ ಸ್ಥಾಪನೆ ಆಗೋದನ್ನು ನೋಡ್ತಾ ಬರ್ತೀವಿ, ಅಲ್ಲಿ ಫಾರ್ಮ್ ಆಗ್ತಾ ಇದೆ. ಇನ್ನು ಮದ್ರಾಸ್ ಒಳಗಡೆ ಅಂತ ತಗೊಂಡಾಗ ಕಲ್ಪಕಂ ಎರಡು ರಿಯಾಕ್ಟರ್ಸ್ಗಳನ್ನು ಒಳಗೊಂಡಿರೋ ಹಾಗೆ ನಾನ್ನೂರ ಎಂಬತ್ತು ಮೆಗಾವ್ಯಾಟ್ ಅಷ್ಟು ಎಲೆಕ್ಟ್ರಿಸಿಟಿಗೆ ಏನಾಗ್ತಾ ಇದೆ, ಫಾರ್ಮ್ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ಇಲ್ಲಿ ಎರಡು ಥರ ಕ್ವಶನ್ಸ್ಗಳು ಅರೈಸ್ ಆಗುತ್ತೆ. ಭಾರತದ ಮೊಟ್ಟ ಮೊದಲ ಅಣು ವಿದ್ಯುತ್ ಸ್ಥಾವರ ಯಾವುದಿದೆ ಅಂತ ಹೇಳಿದ್ರೆ ಅದು ಫಸ್ಟ್ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತಲ್ಲಿ ಫಾರ್ಮ್ ಆಗಿರುವಂಥದ್ದು ಮಹಾರಾಷ್ಟ್ರದ ತಾರಾಪುರ ಅಂತ ಹೇಳಿ ನೋಡ್ತೇವೆ. Then ಅತಿ ಹೆಚ್ಚು ಎಲೆಕ್ಟ್ರಿಸಿಟಿ ಗೇನ್ ಯಾವ್ದಾಗ್ತಾ ಇದೆ ಅಂತ ಹೇಳಿದ್ರೆ ಅದು ಕೂಡುಕುಲಮಿಂದ. ಕೂಡುಕುಲಂ ಎಲ್ಲಿದೆ? ತಮಿಳುನಾಡಿನ ಒಳಗಡೆ ಇರುವಂಥದ್ದು. ಎರಡೇ ಎರಡು ರಿಯಾಕ್ಟರ್ಸ್ಗಳನ್ನು ಒಳಗೊಂಡಿರೋ ಹಾಗೆ ಎರಡು ಸಾವಿರ ಮೆಗಾವ್ಯಾಟ್ ಅಷ್ಟು ಎಲೆಕ್ಟ್ರಿಸಿಟಿ ಫಾರ್ಮ್ ಆಗ್ತಿದೆ. ಅದ ಅತಿ ಹೆಚ್ಚು ಎಲ್ಲಿ ಜನರೇಟ್ ಆಗ್ತಿರೋದು Kudankulam. First nuclear power plant ಯಾವುದು? Tarapur. And the first researching perspective, ಸಂಶೋಧನೆಗಂತ ಹೇಳಿ ರೆಡಿ ಮಾಡಿರುವಂಥ ರಿಯಾಕ್ಟರ್ ಎಲ್ಲಿದೆ ಅಂತ ಹೇಳಿದ್ರೆ ಮಹಾರಾಷ್ಟ್ರದ ಟ್ರಾಂಬೆ ಕ್ಯಾಂಪಸ್ ಅಲ್ಲಿ ನೋಡ್ತೇವೆ. ಅದ್ರ ಹೆಸರು Apsara. Apsara for researching perspective, ಸಂಶೋಧನೆಗಂತ ಮಾಡಿರುವಂಥ ಒಂದು ರಿಯಾಕ್ಟರ್ ಚೇಂಬರ್ ಮಾತ್ರ. ಅದು ಸಕ್ಸೀಡ್ ಆದ ನಂತರ Tarapur atomic power station is the first nuclear power plant ಅಂತ ನೋಡ್ತೇವೆ. ಉತ್ತರ ಪ್ರದೇಶದಿಂದ ನರೋರ ಇದೆ, ರಾಜಸ್ಥಾನದ ರಾವತ್ ಭಟ್ ಲೊಕೇಶನ್, ಗುಜರಾತ್ನ ಕಕ್ರಾಪಾರ, ಮಹಾರಾಷ್ಟ್ರದ ತಾರಾಪುರ, ಕರ್ನಾಟಕದಿಂದ ಕೈಗಾ ಸ್ಟೇಷನ್ ಅಂಡ್ ತಮಿಳುನಾಡಿನ ಒಳಗಡೆ ಎರಡಿದೆ, ಒಂದು ಕೂಡುಕುಲಂ, ಇನ್ನೊಂದು ಕಲ್ಪಕಂ ಅಂತ ಹೇಳಿ ನೋಡ್ತೇವೆ. ರೀಸೆಂಟ್ಲಿ ಇನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಎರಡ್ ಸಾವಿರದ ನಲವತ್ತೇಳಕ್ಕೆ ಎಂಡ್ ಆಫ್ the time ಪೀರಿಯಡಲ್ಲಿ ಸ್ಥಾಪನೆ ಮಾಡ್ಬೇಕು. ಇನ್ಫ್ಯಾಕ್ಟ್ ವರ್ಲ್ಡಲ್ಲಿನೇ ಅತಿ ದೊಡ್ಡದು ನ್ಯೂಕ್ಲಿಯರ್ ಪವರ್ ಪ್ಲಾಂಟನ್ನು ಸ್ಥಾಪನೆ ಮಾಡ್ಬೇಕಂತಿದ್ದಾರೆ. ಅದು ಕಾಲ್ಡ್ ಜೈತಾಪುರ. ಜೈತಾಪುರ ಎಲ್ಲಿ ಬರ್ತದೆ ಹಾಗಾದ್ರೆ ಕ್ವಶನ್ ಮಾರ್ಕ್, ಅದು ಮಹಾರಾಷ್ಟ್ರದ ಒಳಗಡೆ ನೋಡ್ತಾ ಬರ್ತೀವಿ. ಎಂಟು ಸಾವಿರದ ಎಂಟುನೂರು ಮೆಗಾವ್ಯಾಟ್ ಅಷ್ಟು ಎಲೆಕ್ಟ್ರಿಸಿಟಿ ಅಲ್ಟಿಮೇಟ್ಲಿ ಫಾರ್ಮ್ ಆಗಬೇಕು ಅನ್ನೋದು ಒಂದು ಇಂಡಿಯಾ ಥೀಮ್ ಇಟ್ಕೊಂಡಿರುವಂಥದ್ದು. ಇರುವಂಥ ಎಲ್ಲ ಎಲೆಕ್ಟ್ರಿಸಿಟಿ ಒಳಗಡೆ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ಗಳಿಂದ ತ್ರೀ ಪರ್ಸೆಂಟೇಜ್ ಅಷ್ಟು ಎಲೆಕ್ಟ್ರಿಸಿಟಿಯನ್ನು ಗೇನ್ ಮಾಡ್ತಿದ್ದೀವಿ. ಇರುವಂಥ ಎಲ್ಲ ಪವರ್ ಪ್ಲಾಂಟ್ಸ್ಗಳಂತ ಹೇಳಿ ತಗೊಂಡಾಗ ಹೈಡ್ರೋ ಎಲೆಕ್ಟ್ರಿಸಿಟಿ, ಜಲವಿದ್ಯುತ್ತಿಂದನೂ ಕೂಡ, ಅಂದರೆ ಜಲವಿದ್ಯುತ್ ಸ್ಟೇಷನ್ಸ್ಗಳಿಂದ ವಿದ್ಯುತ್ತನ್ನು ಪಡಿತಿದ್ದೀವಿ. ಥರ್ಮಲ್ ಎಲೆಕ್ಟ್ರಿಸಿಟಿ ಅಂತ ಹೇಳ್ತೀವಿ, ಉಷ್ಣ ವಿದ್ಯುತ್ ಸ್ಥಾವರಗಳಿರ್ತದ. ಪವನ ಶಕ್ತಿ, ವಿಂಡ್ ಎಲೆಕ್ಟ್ರಿಸಿಟಿ ಅಂತ ನೋಡ್ತೀವಿ. ಅಲೆಗಳಿಂದ ಟೈಡಲ್ ಫಾರ್ಮಿಂಗ್, ಎಷ್ಟು ವಿಧಗಳಿದಾವಲ್ಲ ಅದ್ರೊಳಗಡೆ ನಾವು ನಾರ್ಮಲಿ ನ್ಯೂಕ್ಲಿಯರ್ ಎಲೆ ರಿಯಾಕ್ಟರ್ಸ್ಗಳಿಂದ, ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸಿಂದ ಭಾರತ ತ್ರೀ ಪರ್ಸೆಂಟೇಜ್ ಅಷ್ಟು ಎಲೆಕ್ಟ್ರಿಸಿಟಿಯನ್ನು ಫಾರ್ಮ್ ಮಾಡ್ತಾ ಇದೆ ಅಂತ ನೋಡ್ತೇವೆ. ಭಾರತ ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ ಅತಿ ಹೆಚ್ಚು ಎಲೆಕ್ಟ್ರಿಸಿಟಿ ಅಂತ ಹೇಳಿದ್ರೆ ಅದು ಥರ್ಮಲ್ ಎಲೆಕ್ಟ್ರಿಸಿಟಿ. ನಾವು ಎಲ್ಲರೂ ಇಂಡಿಯಾದಲ್ಲಿ ಅತಿ ಹೆಚ್ಚಾಗಿ ಫಾರ್ಮ್ ಎಲೆಕ್ಟ್ರಿಸಿಟಿ ಬರ್ತಾ ಇರೋದು ಉಷ್ಣ ವಿದ್ಯುತ್ ಸ್ಥಾವರಗಳಿಂದ. ಬರೀ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ಗಳಿಂದ ಮೂರು ಪರ್ಸೆಂಟೇಜ್ ಅಷ್ಟು ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಗೇನ್ ಆಗ್ತಿರೋದನ್ನು ನೋಡ್ತೇವೆ. ಅದೇ ನಮ್ಮ ಕರ್ನಾಟಕದಲ್ಲಿ ನಾವು ಹೈಲಿ ಡಿಪೆಂಡೆನ್ಸಿ ಇರುವಂಥದ್ದು ಜಲವಿದ್ಯುತ್, ಅದು ಹೈಡ್ರೋ ಎಲೆಕ್ಟ್ರಿಸಿಟಿ ಅಂತ ಹೇಳಿ ನೋಡ್ತೇವೆ. ಇನ್ನು ನಾರ್ಮಲಿ ಯಾವ ಯಾವ ಎಲೆಕ್ಟ್ರಿಕಲ್ ಪವರ್ ಸ್ಟೇಷನ್ಸ್ಗಳು, ನ್ಯೂಕ್ಲಿಯರ್ ಸ್ಟೇಷನ್ಸ್ ಇದಾವೆ ಅಂದರೆ ಅದು ಒಂದು ಕಕ್ರಪಾರ, ಕಕ್ರಪಾರ ಇರುವಂಥದ್ದು ಗುಜರಾತ್ ಒಳಗಡೆ. ಇನ್ನು ಕಲ್ಪಕಂ ಆರ್ ಮದ್ರಾಸ್ ಸ್ಟೇಷನ್ ಅಂತ ಹೇಳಿ ಕರೀತಾರೆ ತಮಿಳ್ನಾಡು. ತಮಿಳ್ನಾಡು ಒಳಗಡೆ ಎರಡಿದೆ, ಒಂದು ಕಲ್ಪಕಂ ಮತ್ತೊಂದು ಕೂಡುಕುಲಂ ಅಂತ ಹೇಳಿ ನೋಡ್ತೇವೆ. ಮಹಾರಾಷ್ಟ್ರದಿಂದ ತಾರಾಪುರ ಎಲೆಕ್ಟ್ರಿಕ್ ಪವರ್ ಸ್ಟೇಷನ್ ಇದೆ. ರಾಜಸ್ಥಾನ ಅಂದ್ರೆ ರಾಜಸ್ಥಾನ್ ನಥಿಂಗ್ ಬಟ್ ಇದನ್ನೇ ರಾವತ್ ಭಟ್ ಲೊಕೇಶನ್, ಕೋಟಾ ಬ್ಯಾರೇಜ್ ಮುಖಾಂತರ ಅದು ವಾಟರ್ ಫೆಸಿಲಿಟಿ, ಚಂಬಲ್ ನದಿಯ ನೀರು. ಕೈಗಾ ಸ್ಟೇಷನ್ ಅಂದ್ರೆ ಕಾಳಿ ನದಿಯ ಬೆಸಿನ್ ಒಳಗಡೆ ಎಡದಂಡೆಯ ಭಾಗದಲ್ಲಿ ಇರುವಂಥದ್ದು, ಉತ್ತರ ಕನ್ನಡ ಜಿಲ್ಲೆ ಒಳಗಡೆ ನೋಡ್ತಾ ಬರ್ತೀವಿ. ಕರ್ನಾಟಕದ ವತಿಯಿಂದ ಒಂದೇ ಒಂದು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇದೆ, ಅದು ಕೈಗಾ ಸ್ಟೇಷನ್. ಉತ್ತರ ಪ್ರದೇಶದ ಒಳಗಡೆ ಇರುವಂಥದ್ದು ನರೋರಾ. ರೀಸೆಂಟ್ಲಿ ಮಹಾರಾಷ್ಟ್ರದ ಒಳಗಡೆ ಜೈತಾಪುರ ಪವರ್ ಸ್ಟೇಷನ್ ಬಿಲ್ಟ್ ಆಗ್ತಾ ಇದೆ. ಓವರ್ ಆಲ್ ಅದನ್ನ ಸೇರಿಸ್ಕೊಂಡ್ವಿ ಅಂತ ಹೇಳಿದ್ರೆ ಎಂಟು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ಗಳಾಗುತ್ತೆ. ಆಲ್ ಓವರ್ ಇಂಡಿಯಾದ ಒಳಗಡೆ ಇಪ್ಪತ್ತೈದು ನ್ಯೂಕ್ಲಿಯರ್ ರಿಯಾಕ್ಟರ್ಸ್ಗಳು ಫಾರ್ಮ್ ಆದಂಗೆ ಆಗ್ತದ.
ಆಸ್ ಆಫ್ ನಾವು ಈಗ ಇರುವಂಥದ್ದು ಏಳು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ಗಳು, ಇಪ್ಪತ್ತೆರಡು ರಿಯಾಕ್ಟರ್ಸ್ಗಳಿದಾವೆ. ನೆಕ್ಸ್ಟ್ ನಮಗೆ ಮಹಾರಾಷ್ಟ್ರದ ಜೈತಾಪುರ ಕನ್ಸ್ಟ್ರಕ್ಷನ್ ಲೆವೆಲಲ್ಲಿ ಇರುವಂಥದ್ದು ಎರಡು ಸಾವಿರದ ನಲವತ್ತೇಳರ ಒಳಗಡೆ ಅದು ಕಂಪ್ಲೀಟ್ ಆಗುವಂಥ ನೇಚರನ್ನು ನೋಡ್ತೇವೆ. ಇಷ್ಟೇನಿದಲ್ಲ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ ಏನ್ ಹೇಗೆ ರಿಯಾಕ್ಷನ್ ತಗೋತಾ ಇದ್ದ uranium two thirty five raw material ಅನ್ನು ಬಳಕೆ ಮಾಡಿದ್ದು. ಇದು ಹಿಟ್ ಆಗ್ಬೇಕು, ವಿದಳನ ಆಗ್ಬೇಕಂದ್ರೆ ಏನನ್ನ ಬಳಕೆ ಮಾಡಬೇಕು? ನ್ಯೂಟ್ರಾನ್ಸ್ಗಳನ್ನು ಬೊಂಬಾರ್ಡ್ ಮಾಡ್ಬೇಕು. ಇದರಿಂದ ಬೇರಿಯಂ ಮತ್ತೆ ಕ್ರಿಪ್ಟಾನ್ ಬರುತ್ತೆ. ವಿತ್ ನಮಗೆ ಮೂರು ನ್ಯೂಟ್ರಾನ್ಸ್ಗಳು ಹೊರಹೊಮ್ಮುವುದನ್ನು ನೋಡ್ತಾ ಬರ್ತೀವಿ ಮತ್ತೆ ಎನರ್ಜಿ ಬರುತ್ತೆ. ಈ ಎನರ್ಜಿ ಅಂದ್ರೆ ಶಕ್ತಿ. ಎಂಥ ಶಕ್ತಿ ಇದು? ಶಾಖ ಶಕ್ತಿ. ಈ ಶಾಖ ಶಕ್ತಿಯಿಂದ ಏನ್ ಮಾಡ್ತಾರೆ? ನೀರನ್ನ ಕಳಿಸ್ತಾರೆ. ನೀರೇನಾಗುತ್ತೆ? ಆವಿ ಆಗುತ್ತೆ. ಆವಿಯಾಗಿ ಏನ್ ಮಾಡ್ತದೆ? ಟರ್ಬೈನ್ ಅನ್ನ, ಚಕ್ರವನ್ನ ತಿರುಗುತ್ತೆ. ಈ ಚಕ್ರ ಎಷ್ಟು ಫಾಸ್ಟ್ ಆಗಿ ತಿರುಗುತ್ತಲ್ಲ ಅಷ್ಟು ಚೆನ್ನಾಗಿ ನಮಗೆ ಎಲೆಕ್ಟ್ರಿಸಿಟಿ ಜನರೇಟ್ ಆಗೋದನ್ನ ನೋಡ್ತಾ ಬರ್ತೀವಿ. ನಾರ್ಮಲಿ ಇಲ್ಲಿ ಯಾವ ಎನರ್ಜಿ ಕನ್ವರ್ಷನ್ ತಗೋತಾ ಇದೆ ಅಂದ್ರೆ ಮೆಕ್ಯಾನಿಕಲ್ ಎನರ್ಜಿ. ಮೆಕ್ಯಾನಿಕಲ್ ಎನರ್ಜಿ ಇದ್ದಿದ್ದು ಎಲೆಕ್ಟ್ರಿಕಲ್ ಎನರ್ಜಿ ಆಗಿ ಕನ್ವರ್ಟ್ ಆಗ್ತಿದೆ. ಅಂದ್ರೆ ಯಾಂತ್ರಿಕ ಶಕ್ತಿ. ಯಂತ್ರಗಳ ಸಹಾಯದಿಂದ ಯಾಂತ್ರಿಕ ಶಕ್ತಿ ಇದ್ದಿದ್ದು ಏನಾಗ್ತಾ ಇದೆ? ಅದು ವಿದ್ಯುತ್ ಶಕ್ತಿ ಆಗ್ತಾ ಇದೆ. ಇಲ್ಲಿ ಯಾವ ಕ್ರಿಯೆ ನಡೀತಾ ಇದೆ ಅಂತ ಕೇಳ್ತಾರೆ. ಅಫ್ಕೋರ್ಸ್ ಇಲ್ಲಿ ಬೈಜಿಕ ವಿದಳನ ಕ್ರಿಯೆ, ಕಾಲ್ಡ್ ಫಿಷನ್ ರಿಯಾಕ್ಷನ್ ಅಂತ ಹೇಳ್ತೀವಿ, ಹೌದಾ? ಇದು ಒಂದು ಆನ್ಸರ್ ಗೊತ್ತಿರ್ಬೇಕು. ಹಂಗಾದ್ರೆ ರಿಯಾಕ್ಟರ್ಗಳಲ್ಲಿ ಬಳಕೆ ಮಾಡುವಂಥ ಕಂಟ್ರೋಲಿಂಗ್ ರಾಡ್ಸ್ಗಳು ಯಾರು ಮತ್ತೆ ಮಾಡರೇಟರ್ಸ್ಗಳು ಯಾರು? ಇದು ನೀವು ನನಗೆ ಆನ್ಸರನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. I'm expecting. Hope ಇಷ್ಟು ಕಾನ್ಸೆಪ್ಟ್ ಕ್ಲಿಯರ್ ಆಗಿರ್ತದೆ. ಇನ್ the next ಸೆಷನಲ್ಲಿ ನೆಕ್ಸ್ಟ್ ಟಾಪಿಕ್ ಜೊತೆಗೆ ಡಿಸ್ಕಸ್ ಮಾಡ್ತೇನೆ. Fine, thank you guys, bye, take care, have a nice day.